ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಅನುರಾಧ ಮಯ್ಯ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸುವ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ನಿಮ್ಮ ಕುಟುಂಬ, ಹುಟ್ಟೂರು, ಕಲಿತಿರುವಂಥ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಿ.
ಓಕೆ ಓಕೆ. ನಾನು ಹುಟ್ಟಿದ್ದು ಕೊಪ್ಪ ತಾಲೂಕಿನಲ್ಲಿ.
ಹ್ಞೂ
ಹಾಗೆಯೇ ನಮ್ಮ ತಂದೆ ಪರಮೇಶ್ವರ ಕಾರಂತ, ತಾಯಿ ಸುಮೇಧ ಕಾರಂತ ಅಂತ ಹೇಳಿ. ನನಗೆ ಒಬ್ಬ ತಮ್ಮ ಶ್ರೀನಿವಾಸ ಕಾರಂತ ಅಂತ, 5 ಜನ ತಂಗಿಯಂದಿರು.
ಹ್ಞೂ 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 ಹ್ಞೂ
ಹಾಗೆಯೇ ನಾನು ಓದಿದ್ದು ಆಗ ಒಬ್ಬೊಬ್ಬರು ಮನೇಲಿ ಇದ್ಕೊಂಡು ಓದಿದ್ದು, ತುಂಬ ಹಳ್ಳಿ ಆದ್ದರಿಂದ ಚಿಕ್ಕಮ್ಮನ ಮನೆಯಲ್ಲಿ, ಹಾಗೆ ಹಾಲ್ಮುತ್ತೂರು, ಆಮೇಲೆ ಕೊಪ್ಪದಲ್ಲಿ ಹೈಸ್ಕೂಲು, ಅದರ ನೆಕ್ಸ್ಟು ಕಲ್ಗುಡ್ಡೆ ಅಂತ ಒಂದು ಊರು, ಆಮೇಲೆ ಬಾಳೆಹೊಳೆ ಅಂತ, ಅದರ ನೆಕ್ಸ್ಟು ಡಿಗ್ರಿ ಎಲ್ಲ PU ಮತ್ತು ಡಿಗ್ರಿ ಎಲ್ಲ ಬೆಂಗಳೂರಲ್ಲಿ ಮಾಡ್ಕೊಂಡದ್ದು.
ಹಳ್ಳಿ ಇರೋದ್ರಿಂದ. ಹಾಂ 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 ಹ್ಞೂ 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 ಬೆಂಗಳೂರಲ್ಲಿ ಮಾಡಿರಿ.
ಹೌದು
ಪ್ರಾಥಮಿಕ ಹಂತ ಎಲ್ಲ ಒಳ್ಳೊಳ್ಳೆ ಜಾಗದಲ್ಲೇ ಕಳೆದಿದ್ದೀರಿ.
ಹೌದು ಹೌದೌದು, ಎಲ್ಲ ಹಳ್ಳಿ ಹಳ್ಳಿ
ಯಾಕಂದರೆ ಬರವಣಿಗೆಗೆ ಸ್ಫೂರ್ತಿ ಸಾಧೆ ಅಂತ ಹೇಳ್ಬೋದು. ಯಾಕಂದರೆ ಆ ಊರುಗಳ ಹೆಸರು ಹೇಳುವಾಗಲೇ ಖುಷಿ ಆಗುತ್ತೆ, ಹಳ್ಳಿ ಅಂತ ಹೇಳಿದ್ರಿ.
ಖಂಡಿತ. ಹೌದು. ಹ್ಞೂ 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 ಹ್ಞೂ.
ಮತ್ತು ಈ ಬರವಣಿಗೆಯಲ್ಲಿ ಆಸಕ್ತಿ ಎಂದಿನಿಂದ ಮೂಡಿತು ನಿಮ್ಮಲ್ಲಿ?
ಬರವಣಿಗೆಗೆ ಅಂದರೆ ನಾನು 10ನೇ ತರಗತಿ ಇರುವಾಗ ನನಗೆ ಕನ್ನಡ ಪಂಡಿತರು, ನಮಗೆ ಇವತ್ತಿಗೂ ಅವ್ರ ಹೆಸರು ಗೊತ್ತಿಲ್ಲ, ಯಾಕಂತ ಹೇಳಿದರೆ ಎಲ್ಲರೂ ಪಂಡಿತರು ಪಂಡಿತರು ಅಂತಲೇ ಕರೀತಾ ಇದ್ವಿ.
ಹ್ಞೂ. ಓಹ್, ಪಂಡಿತರಂತ ಹೇಳುವಂಥದ್ದು. ಹಾಂ ಹಾಂ
ಹಾಗಾಗಿ ಅವರು ಪಾಠ ಮಾಡುವ ರೀತಿ ತುಂಬ ಆಸಕ್ತಿ ಮೂಡಿಸ್ತಾ ಇತ್ತು ಭಾಷೆ ಬಗ್ಗೆ.
ಹಾಂ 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 ಹ್ಞೂ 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 ಹ್ಞೂ
ಅವರು ಒಂದು ಪದವನ್ನು ಕೊಟ್ಟರೆ ಅದಕ್ಕೊಂದು ಸಂಧಿ, ಸಮಾಸ, ಅರ್ಥ, ವಿಶೇಷ ಅರ್ಥಗಳು, ಅದನ್ನು ವಾಕ್ಯದಲ್ಲಿ ಬಳಸುವ ಯಾವ ರೀತಿ ನಾವು ಬಳಸಿದರೆ ಅದರ ಅರ್ಥ ವ್ಯತ್ಯಾಸ ಯಾವ ಥರ ಬರುತ್ತೆ, ಅದನ್ನೆಲ್ಲ ಅವ್ರು ನಮಗೆ ಚೆನ್ನಾಗಿ ಮಾಡಿ ತಿಳಿಸಿಕೊಡ್ತಿದ್ರು.
ಹ್ಞೂ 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 ಓಹ್ ಹ್ಞೂ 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 ಹ್ಞೂ
ಹಾಗಾಗಿ ಭಾಷಾ ಒಲವು ಮೂಡಿದ್ದೆ 10ನೇ ತರಗತಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದನೇ ಕವನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹಾಂ
ಅದಕ್ಕೆ ನಮಗೆ ಗುರಾ ಸರ್ ಅಂತ ಒಬ್ಬರು ಮ್ಯಾಥ್ಸ್ ಟೀಚರ್ ಇದ್ದರು, ಅವರು ತುಂಬ ಪ್ರೇರಣೆ ಕೊಡ್ತಾಯಿದ್ರು, ಬರೀರಿ.
ಹ್ಞೂ ಪ್ರೇರೇಪಿಸ್ತಿದ್ರು. ಹಾಂ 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 ಹಾಂ
ಮತ್ತು ಅವರು ಕೆಲವೊಮ್ಮೆ ನಮಗೆ ಟಾಸ್ಕ್ ಕೊಡ್ತಾಯಿದ್ರು, ಒಂದೆರಡು ಸಾಲನ್ನು ಬರೆದು ಅವರು ಬರಿತಾಯಿದ್ರು, ಉಳಿದದನ್ನು ನೀವು ಬರೀರಿ ಅಂತ ಹೇಳ್ತಾಯಿದ್ರು.
ಓ ಹಾಂ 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 ಹಾಂ
ಹಾಗಾಗಿ ಅದೊಂದು ನನಗೆ ಒಳ್ಳೆಯದೇ ಇದಾಯಿತು.
ಹಾಂ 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 ಅಂದರೆ ಹೈಸ್ಕೂಲ್ನಲ್ಲಿ ಇರುವಾಗಲೇ, 10th ಇರುವಾಗಲೇ ನಿಮಗೆ ಒಂದು ಸಾಹಿತ್ಯದ ಪ್ರೇರಣೆ ಬಂತು ಅಂತ ಹೇಳ್ಬೋದು.
ಹ್ಞೂ.
ಅದು ಸಹ ನಿಮ್ಮ ಗುರುಗಳಿಂದ.
ಹೌದು
ಕನ್ನಡ ಭಾಷೆಯಲ್ಲಿ ಸಹ ಆಸಕ್ತಿ ನಿಮ್ಮ ಗುರುಗಳೇ ಕಾರಣ ಅಂತ ಹೇಳ್ಬೋದು.
ಹೌದೌದು.
ಮೊದಲು ಮೊದಲು ಏನೆಲ್ಲ ಬರೀತಾ ಇದ್ರಿ?
ಫಸ್ಟು ನಾನು ಬರೀ ಕವಿತೆಗಳನ್ನೇ ಬರಿತಾಯಿದ್ದೆ.
ಕವಿತೆಗಳನ್ನು ಬರಿತಾ ಇದ್ರಿ.
ಆದರೆ ಹೌದು ಹೌದು.
ಸರ್ನ ಪ್ರೇರಣೆಯಿಂದ, ಗುರುಗಳ ಪ್ರೇರಣೆ ಅದಕ್ಕೆ ಸಹ. ಹಾಂ
ಆಮೇಲೆ ಕೆಲವೊಂದು ಡಾನ್ಸ್ಗಳು, ಮಕ್ಕಳಿಗೆ ಆ ಡಾನ್ಸ್ ಅನುಕೂಲ ಆಗಲಿ ಅಂಥೇಳಿ ಕವಿತೆ ಬರೆದು ಅದಕ್ಕೆ ರಾಗ ಹಾಕಿ ಹಾಡ್ತಾಯಿದ್ದೆ.
ಹ್ಞೂ ಹಾಂ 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 ಹ್ಞೂ ನೀವೇ ರಾಗ ಹಾಕ್ತಿದ್ರಿ ಆವಾಗಲೇ, 10th ಇರುವಾಗಲೇ?
ಅದನ್ನು ಡಾನ್ಸ್ ಹೇಳಿ ಕೊಡ್ತಾಯಿದ್ದೆ. ಹೌದು, ನಾನೇ ರಾಗ, ಹಾಂ ಹೌದು, ಆವಾಗಲೇ ನಾವು ರಾಗ ಹಾಕ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಅದರ ನೆಕ್ಸ್ಟು ಕತೆ ಮತ್ತು ಲೇಖನಗಳನ್ನು ಬರೀಲಿಕ್ಕೆ ಶುರು ಮಾಡಿದ್ದು.
ಹ್ಞೂ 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 ಹ್ಞೂ
ಇದು ಡಾನ್ಸಿಗೆ ಹಾಡು ಹಾಕಬೇಕಾದ್ರೆ ನಾನು ಇಲ್ಲಿ ಮದುವೆಯಾಗಿ ನಾನೀಗ ಬಂದಿರೋದು ಉಡುಪಿ ತಾಲೂಕಿನ, ಈಗ ಬ್ರಹ್ಮಾವರ ತಾಲೂಕಾಗಿದೆ, ಹಿಲಿಯಾಣ ಗ್ರಾಮದ ಅನಂತ ಪದ್ಮನಾಭ ಮಯ್ಯ ಅನ್ನೋರನ್ನು ನಾನು ಮದುವೆ ಆಗಿರೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹಾಂ, ಹಾಂ, ಹಾಂ.
ಇಲ್ಲಿ ಬಂದಮೇಲೆ ನನಗೆ ಇಲ್ಲಿ ಉಪ್ಪುಂದ ಚಂದ್ರಶೇಖರ ಹೊಳ್ರು, ಅಂಬಾತನಯ ಮುದ್ರಾಡಿ ಇವರದೆಲ್ಲ ಪರಿಚಯ ಆಗಿ, ಸುರೇಂದ್ರ ಅಡಿಗರಣಿಲವರ, ಆಮೇಲೆ ಉಪೇಂದ್ರ ಸೋಮೇಶರು, ಹೀಗೆ ಇನ್ನೂ ಅನೇಕ ಜನರದ್ದೆಲ್ಲ ಪರಿಚಯ ಆಗಿ, ಹೌದು, ಕವಿಗೋಷ್ಠಿಯಲ್ಲಿ ಭಾಗವಹಿಸುವಂಥದ್ದು, ಬೇರೆ ಕವಿಗಳ ಕವನಕ್ಕೆ ನಾನು ರಾಗ ಹಾಕಿ ನೃತ್ಯ ಸಂಯೋಜನೆ ಮಾಡಿ, ಅಂದರೆ ಅವರು ವಾಚನ, ಗಾಯನ, ಚಿತ್ರಣ, ನರ್ತನ ಅಂತ ಒಂದು ಕವಿಗೋಷ್ಠಿಯಲ್ಲಿ ಒಂದು ವಿಶೇಷವಾದ ಒಂದು ಥೀಮ್ ಇಡ್ತಾಯಿದ್ರು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಪರಿಚಯ ಆಯಿತು. ಹಾಂ. ಹ್ಮ್, ಹ್ಮ್, ಹ್ಮ್. ಓಹ್! ಹ್ಮ್. ಓಹೋಹೋ! ಹಾಂ. ಹ್ಮ್, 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 ಹ್ಮ್.
ಅದರಲ್ಲಿ ಕವಿಗಳದ್ದೊಂದು ಕವನ ಅವರು ವಾಚನ ಮಾಡ್ತಿದ್ರು.
ಹ್ಮ್, ಹ್ಮ್.
ನೆಕ್ಸ್ಟ್ ನಾವು ಗಾಯನ ಮಾಡ್ತಿದ್ದು. ನನ್ನ ಸ್ಟೂಡೆಂಟ್ಸ್ ಹತ್ರ ನಾನು ಅದನ್ನು ಡಾನ್ಸ್ ಮಾಡ್ತಾಯಿತ್ತು, ಮತ್ತು ಅದಕ್ಕೆ ಒಂದು ಚಿತ್ರಣ ಮಾಡ್ತಾಯಿದ್ರು ಯಾರಾದರೂ ಚಿತ್ರಕಾರರು.
ಓಹ್! ಹಾಂ, ಹಾಂ. ಹ್ಮ್, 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 ಹ್ಮ್. ಹ್ಮ್.
ಹಾಗೆ ಅಂಥ ಒಂದು ಸುಯೋಗ ನನಗೆ ಸಿಕ್ಕಿತ್ತು.
ಸಿಕ್ಕಿತ್ತು. ಈಗ 10ನೇ ಕ್ಲಾಸಲ್ಲಿರುವಾಗ ಬರಿತಾ ಇದ್ರಿ.
ಹೌದು, ಹಾಂ,
ನಂತರ ಬರವಣಿಗೆ ಹೇಗೆ ಮುಂದುವರಿಯಿತು? ಈಗ ಮದುವೆ ಆದಮೇಲೆ ಇಲ್ಲಿಗೆ ಬಂದರೆ ಇಲ್ಲಿ ಮುಂದುವರಿಸಿದ್ರಿ ಅಂತ ಹೇಳಿದ್ರಿ.
ಹೌದು.
10ನೇ ತರಗತಿಯ ನಂತರ ಹೇಗಿತ್ತು ನಿಮ್ಮ ಬರವಣಿಗೆ?
10ನೇ ತರಗತಿಯ ನಂತರ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಲ್ಲಿ ಬೆಂಗಳೂರಲ್ಲಿ ನಾನು ಡಿಗ್ರಿ ಮತ್ತು PU ಮಾಡ್ಕೊಳ್ಳುವಾಗ ಅಲ್ಲಿ ತುಂಬ ಅವಕಾಶ ಇತ್ತು ಅಲ್ಲಿ.
ಹ್ಮ್. ಓಹ್!
ಹೌದು, ಅಲ್ಲಿ YS Krishnamurthy ಅಂತ ಹೇಳಿ ಒಬ್ಬರು ಇದ್ದರು, ಅವರು ಪರಿಚಯ ಆಗಿತ್ತು ನನಗೆ.
ಹಾಂ, ಹಾಂ. ಹ್ಮ್, ಹ್ಮ್.
ಹಾಗೆ ಸಾಶಿ ಮರಳಯ್ಯ ಈಗ ಇಲ್ಲ ಅವರು ಹಾಗೆ ಅವರಿಗೆ ನನ್ನ ಕವನ, ನಾನು ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ಬರೀತಾ ಇದ್ದೆ, ಅವರು ಬೈತಾ ಇದ್ರು ಪ್ರತಿ ಕವಿಗೋಷ್ಠಿಲಿ ಹೋದಾಗಲೂ, ಇಷ್ಟು ಚಿಕ್ಕ ವಯಸ್ಸಿಗೆ ನಿನಗೆ ಯಾಕೆ ಬೇಕು ಈ ಆಧ್ಯಾತ್ಮ, ನೀನು ಸ್ವಲ್ಪ ರಂಗರಂಗಾಗಿರೋದೆಲ್ಲ ಬರೆಯಲ್ಲ ಅಂತ.
ಹ್ಮ್. ಓಹ್! ಹ. ಚಿಕ್ಕ ವಯಸ್ಸಲ್ಲೇ ಆಧ್ಯಾತ್ಮಿಕ. ಹಾಂ, ಹಾಂ. ಹಾಂ.
ನನಗೆ ಮೊದಲಿಂದನೂ ಆಧ್ಯಾತ್ಮ ಅಂತಲೇ ಇಷ್ಟ.
ತುಂಬ ಇಷ್ಟ.
ಏನೇ ಹೋದರೂ ಲಾಸ್ಟಿಗೆ ಬರೋದು ದೇವರಿದ್ದಲ್ಲಿಗೆ ಬರೋದು.
ಓಹ್!
ಹೌದು,
ಈ ಆಧ್ಯಾತ್ಮದಲ್ಲಿ ಆಸಕ್ತಿ ಹೇಗೆ ಬಂತು?
ಗೊತ್ತಿಲ್ಲ ನನಗದು, ಅದು ನನಗೆ ಮುಂಚಿಂದನೂ ಇತ್ತು.
ಮನೆಯಲ್ಲಿ?
ಅಂದರೆ ನಮ್ಮ ಮನೇಲಿ ಸ್ವಲ್ಪ ಧಾರ್ಮಿಕ ವಾತಾವರಣ ಇತ್ತು ಮುಂಚಿಂದನೂ.
ಇತ್ತು. ಹಾಂ, ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್.
ಒಂದು ಸಿಸ್ಟಮೆಟಿಕ್ ಸಂಪ್ರದಾಯಸ್ಥ ಒಂದು ಕುಟುಂಬ, ಸಂಜೆ ಭಜನೆ ಎಲ್ಲ ಮಾಡುವಂಥದ್ದು, ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ನಡೀತಾ ಇದ್ದಂಥದ್ದು.
ಹ್ಮ್, ಹ್ಮ್, ಹ್ಮ್. ಹ್ಮ್, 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 ಹ್ಮ್. ಓಹ್! ಹಾಗೆ. ಹಾಂ, ಹಾಂ, ಹಾಂ.
ಹಾಗಾಗಿ ಮತ್ತು ಓದಿಗೆ ನನಗೆ ಅವಕಾಶ ಇತ್ತು ಅಲ್ಲಿ.
ಹ್ಮ್.
ಯಾವುದು ನಾವು ಆಧ್ಯಾತ್ಮ ಓದೋದಾದರೆ ಶಂಕರಾಚಾರ್ಯರು ಬರೆದದ್ದಿರ್ಬೋದು ಅಥವಾ ಬೇರೆ ಬೇರೆ ಕವಿಗಳದ್ದಿರ್ಬೋದು, ಅದಕ್ಕೆಲ್ಲ ಅವಕಾಶ ಇತ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಓಹ್!
ಹಾಗೆ ಬೆಂಗಳೂರಿಗೆ ಹೋದ್ಮೇಲೆ ಅಲ್ಲೂ ಸಹ ನನಗೆ ವಿಪುಲವಾದ ಅವಕಾಶ ಸಿಕ್ತು.
ಅವಕಾಶ ಸಿಕ್ಕಿತು. ಈಗ ಹಳ್ಳಿಯಿಂದ ಒಮ್ಮೆಲೆ ನೀವು ಬ್ಯಾಂಗ್ಳೂರಿಗೆ ಹೋದ್ರಿ.
ಹಾಂ,
ಆಗ ನಿಮ್ಗೆ ಏನು ಅನ್ನಿಸ್ತು? ಯಾಕಂದರೆ ಸ್ವಲ್ಪ ಹಳ್ಳಿಯಿಂದ ಹೋದಾಗ ಭಯ ಅಂತ ಇರುತ್ತಲ್ಲ.
ಇಲ್ಲ, ಸ್ವಲ್ಪ ನಾನು ಹೌದೌದು ಹೌದು, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾಂ. ಹ್ಮ್.
ಯಾಕಂದರೆ ನಾನು ಹಳ್ಳೀಲಿರುವಾಗ ನಮ್ಮದು ಸಂಪ್ರದಾಯಸ್ಥ ಕುಟುಂಬ ಅಂತ ಹೇಳಿದ್ನಲ್ಲ, ನಮ್ಮ ಮನೇಲಿ ಯಾರಾದರೂ ಬಂದರೆ ನಾವು ಹಾಗೆ ಹೊರಗೆ ಹೋಗ್ತಿದ್ದಿದ್ದಕ್ಕೆ ತುಂಬ ಕಡಿಮೆ, ಹತ್ತಿರದವರು ಬಂದರೆ ಮಾತ್ರ.
ಹ್ಮ್. ಹೌದು. ಹ್ಮ್. ಹ್ಮ್.
ಮತ್ತೆಲ್ಲ ನಮ್ಮ ತಂದೆಯವರೇ ಮಾತಾಡ್ಸೋದು, ಬಂದರೆ ಕುಡಿಲಿಕ್ಕೆ ನಾವು ಒಳಗಡೆ ಮಾಡಿ ಕೊಡೋದಷ್ಟೇ, ಅವ್ರು ತಗೊಂಡೋಗಿ ಕೊಡೋದು.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹೌದು, ಹೌದು, ಹೌದು.
ಅಷ್ಟೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಯಿತ್ತು.
ಹೌದು. ಹ್ಮ್.
ಇದಕ್ಕಿದ್ದಾಗೆ ಬೆಂಗಳೂರಿಗೆ ಹೋದಾಗ ಸ್ವಲ್ಪ ಓಪನ್ ಅಪ್ ಆದಂಗೆ ಆಯ್ತು ಅಲ್ಲಿ.
ಹಾಂ.
ಹೇಗೆ ವರ್ತಿಸಬೇಕು ಅನ್ನೋದು ಸ್ವಲ್ಪ ಗೊತ್ತಾಗ್ತಾ ಇರಲಿಲ್ಲ.
ಹಾಂ ಹಾಂ
ಜಸ್ಟ್ ವಾಚ್ ಮಾಡ್ತಾ ಇದ್ದೆ ನಾನು, ಹೇಗೆ ಎಲ್ಲ ಹೇಗೆ ಬಿಹೇವ್ ಮಾಡ್ತಾರೆ ಅಂತ.
ಹಾಂ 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 ಹಾಂ.
ಆವಾಗ ಆ ಸೋಷಿಯಲ್ ಮೀಡಿಯಾ ಇರಲಿಲ್ಲಲ್ಲ ಆವಾಗ ನಮಗಷ್ಟು, ಅಂದರೆ ನಂಬಿಕೆಗೂ ಅಷ್ಟೇ, ಯಾರು ಅರ್ಹರು ಯಾರು ಅರ್ಹರಲ್ಲ ಅದು ಇವತ್ತಿಗೂ ಗೊತ್ತಾಗೋದಿಲ್ಲ ಬಿಡಿ.
ಇರಲಿಲ್ಲ. ಹೌದು ಹೌದು, ನಿಜ, ಏನು ಗೊತ್ತಿರ್ತಿರ್ಲಿಲ್ಲ. ಆದ್ರೆ ಈಗಲೂ ಬಿಡಿ, ಏನಾದರೂ ಒಂದು ಫೇಸ್ಬುಕ್ಕಲ್ಲಿ ನೋಡುವಾಗಲೂ ಓ ಹೀಗೂ ಇದ್ದಾರಾ, ಈ ಥರ ಇದೆಯಾ, ನಮಗೂ ಹೀಗೆ ಆಗಿತ್ತಲ್ಲ ಅಂತ ಅನ್ಬೋದು.
<laughs> ಹೌದು. ಹಾಂ, ಅದು ಒಂದು ನಾಲೆಡ್ಜ್, ಬೇಸಿಕ್ ನಾಲೆಡ್ಜ್ ಸಿಕ್ಕುತ್ತೆ.
ಆದರೆ ಆವಾಗ ನೋಡಿ ನೀವು ಅಂದರೆ ಒಂದು ಹಳ್ಳಿಯ ವಾತಾವರಣದಲ್ಲಿ ಇದ್ದಿದ್ದು, ಮನೇಲಿ ಈ ಥರ ತುಂಬ ಶಿಸ್ತಿತ್ತು.
ಹೌದು. ಹೌದು. ಹ್ಞೂ.
ಒಂದೇ ಸಲ ಬ್ಯಾಂಗ್ಳೂರಿಗೆ ಹೋದ್ರಿ, ಅಲ್ಲಿ ಅದೊಂಥರ ಕುತೂಹಲ ಇದೆ, ಹೇಗೆ ಇತ್ತು ಅಂದಿನ ದಿನಗಳು ಅಂತೇಳಿ.
ಹೌದು. ಹೌದೌದು. ತುಂಬ ತುಂಬ ಅಂದರೆ ನಾನು ಫಸ್ಟೆಲ್ಲ ಕಾಲೇಜಿಗೆಲ್ಲ ಹೋಗುವಾಗ ಹೆಚ್ಚು ಮಾತಾಡ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ.
ಹೋಗೋದು ಬರೋದು ಅಷ್ಟೇ, ಪಾಠ ಕೇಳೋದು ಬರೋದು, ನನ್ನ ಸುಮ್ಮನೆ ತಲೆ ತಗ್ಸ್ಕೊಂಡು ಹೋಗೋದು ತಲೆ ತಗ್ಸ್ಕೊಂಡು ಬರೋದು ಅಂತಾರಲ್ಲ, ಆ ರೀತಿಯಲ್ಲೇ ಇದ್ದೆ ನಾನು.
ಹೋಗುದು. ಹಾಂ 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 ಹಾಂ.
ಆಮೇಲೆ ಫ್ರೆಂಡ್ಸ್ ಒಟ್ಟಿಗೆ ಮಾತಾಡಿ ಮತ್ತು ಹೀಗೆ ಕೆಲವ್ರದ್ದು ಪರಿಚಯ ಹೇಳಿದ್ನಲ್ಲ ನಾನು, ಕವಿಗಳದ್ದೆಲ್ಲ ಪರಿಚಯ ಆಗಿ ಅವ್ರು ನಮ್ಮ ಕಾಲೇಜಿಗೆ ಬಂದಿದ್ದರು.
ಹ್ಞೂ, ಹೌದು ಹೌದು. ಹ್ಞೂ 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 ಹ್ಞೂ
ಹೀಗೆ ಕವಿಗೋಷ್ಠಿ ಮಾಡ್ತಾಯಿದ್ದೀವಿ, ಪ್ರತಿ ಭಾನುವಾರ ಇಡ್ತಾಯಿದ್ರು ಅವರು ಒಂದೊಂದು ಏರಿಯಾದಲ್ಲಿ, ನೀವು ಭಾಗವಹಿಸಿ, ನಾವು ಕನ್ನಡ ಸಾಹಿತ್ಯನ ಬೆಳೆಸಲಿಕ್ಕೆ ಟ್ರೈ ಮಾಡ್ತಾಯಿದ್ದೀವಿ ಅಂತ ಅವ್ರು ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಅಲ್ಲಿ ಸೇರಿಕೊಂಡ್ವಿ. ಅಲ್ಲಿ ಸೇರಿಕೊಂಡ್ಮೇಲೆ ನನಗೆ ತುಂಬ ಅವಕಾಶ ಸಿಕ್ತು.
ಹ್ಞೂ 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 ಹ್ಞೂ.
ಭಾವಗೀತೆ ಹಾಡ್ತಾ ಇದ್ದೆ ನಾನು, ದೇಶಭಕ್ತಿ ಗೀತೆ ಬರೆದು ಹಾಡ್ತಾ ಇದ್ದೆ, ಅದಕ್ಕೆಲ್ಲ ಅವಕಾಶ ಸಿಕ್ತಲ್ಲಿ.
ಅವಕಾಶಗಳು ನಿಮ್ಮ ಹಿಂದೆಯೇ ಬಂದವು ಅಂತ ಹೇಳ್ಬೋದು.
ಹಾಂ ಹಾಂ, ಹೌದು
ಯಾಕಂದರೆ ಅಲ್ಲೂ ನಿಮಗೆ ಅವಕಾಶ ಇತ್ತು, ಬ್ಯಾಂಗ್ಳೂರಿಗೆ ಹೋದ್ರೆ ಅಲ್ಲೂ ಇತ್ತು, ಉಡುಪಿಗೆ ಬಂದರೂ ಇಲ್ಲೂ ನಿಮಗೆ ಸಿಕ್ಕಿತಂತ ಸಿಕ್ಕಿತು.
ಹೌದು. ಹಾಂ, ಇಲ್ಲಿ ತುಂಬಾ ಸಿಕ್ತು. ಫಸ್ಟು ಮದುವೆಯಾಗಿ ಒಂದು ಸ್ವಲ್ಪ ವರ್ಷ ನಾನು ಇಲ್ಲೂ ಸಹ ಹಾಗೆ ಆಯಿತು ನನಗೆ.
ಹಾಂ.
ಅಂದರೆ ಒಂದು ವಾತಾವರಣವೇ ಬದಲಾಯ್ತಲ್ಲ, ಹಾಗಾಗಿ ಹೊಂದ್ಕೊಳ್ಳೋಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ.
ಹ್ಞೂ, ಹೌದು, ಟೈಮ್ ಬೇಕಾಗುತ್ತೆ.
ಹೌದು.
ಹಾಂ ಹಾಂ.
ಹಾಂ. ಮತ್ತು ಯಾವ್ದು ಮಾಡಿದರೆ ಸರಿ, ಏನು ಅನ್ಕೋತಾರೋ ಮನೇಲಿ ಹಿರಿಯರಿರುವಾಗ.
ಅದೇ ಹೆಣ್ಮಕ್ಳಿಗಿದ್ದಿದ್ದೆ ವಾತಾವರಣ ಬದಲಾದಾಗ ಅಲ್ಲಿ ಹೊಂದಿಕೊಳ್ಳಿಕ್ಕೆ ಒಂದಷ್ಟು ದಿನ ಬೇಕಾಗತ್ತೆ.
ಹೌದು ಹೌದು
ಇದು ಹೆಚ್ಚಾಗಿ ಎಲ್ಲ ಹೆಣ್ಮಕ್ಳು ಹೇಳುವಂಥ ಮಾತು. ಸ್ವಲ್ಪ ದಿನ ಇನ್ನೊಂದು ಈ ಮಕ್ಕಳೆಲ್ಲ ಹುಟ್ಟಿದ ನಂತರ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು.
ಹೌದು. ಹ್ಞೂ.
ಸ್ವಲ್ಪ ಸಮಯ ಬರವಣಿಗೆ ಎಲ್ಲ ಇರುವುದಿಲ್ಲ, ನಂತರ ದಿನಗಳಲ್ಲಿ ಮುಂದುವರಿಯುವಂಥದ್ದು.
ಹೌದು ಹೌದೌದು. ನಂದು ಹಾಗೆ ಆಯಿತು. ಹೌದು.
ಈಗ ಬ್ಯಾಂಗ್ಳೂರಿನಲ್ಲಿ ಇರುವಾಗ ಎಲ್ಲ ಕವಿತೆಗಳನ್ನೇ ಮುಂದುವರಿಸಿದ್ರಾ, ಬೇರೆ ಬೇರೆ ಪ್ರಕಾರಗಳಲ್ಲಿ ಬರೀತಾ ಇದ್ರಾ, ಹೇಗೆ ಇತ್ತು?
ಹಾಂ. ಇಲ್ಲ, ಅಲ್ಲಿ ಸಹ ನಾನು ಹೆಚ್ಚು ಕವಿತೆನೇ ಬರೀತಾ ಇದ್ದೆ.
ಹಾಂ.
ಅಲ್ಲಿ ಒಂದು ವಿಶೇಷತೆ ಅಂತ ಹೇಳಿದರೆ ಎಲ್ಲರೂ ಓದ್ತಾ ಇದ್ರು ಕವಿತೆನ, ಬಟ್ ನಾನೊಬ್ಳು ಹಾಡ್ತಾ ಇದ್ದೆ.
ಹ್ಞೂ. ಓಹ್!
ಸೊ ಹಾಗಾಗಿ ಅದು ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತು.
ಇಷ್ಟ ಆಗ್ತಾ ಇತ್ತು. ಹಾಂ.
ಹಾಗಾಗಿ ಅದನ್ನೇ ಎಲ್ಲ ಪ್ರೋತ್ಸಾಹ ಮಾಡ್ತಾಯಿದ್ರು. ಸೊ ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ ಅಲ್ಲಿ ಇರುವಾಗ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಮತ್ತು ಮದುವೆ ಆದಮೇಲೆ ನೀವು ಹೇಳಿದಾಗೆ ಸ್ವಲ್ಪ ಮನೆಯಲ್ಲಿ ವಾತಾವರಣ ಎಲ್ಲ ನೋಡಿಕೊಂಡು, ಮಕ್ಕಳಾದಮೇಲೆ ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಆಮೇಲೆ ನಂದು ಕವನ ಬರೀಲಿಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದು.
ಸ್ವಲ್ಪ ದಿನ ಹೌದು. ಹ್ಮ್. ಹೋಗ್ಲಿಕ್ಕೆ ಶುರು ಮಾಡಿದ್ಮೇಲೆ ಬರೀಲಿಕ್ಕೆ ಅದು ಹೇಗೆ ಮತ್ತೆ ಪ್ರೇರಣೆ ಆಗಿದೆ? ಇದಕ್ಕೊಂದು ಪ್ರೋತ್ಸಾಹ ಪ್ರೇರಣೆ ಅಂತ ಬೇಕಲ್ಲ ನಿಂತಿರುವಂಥದ್ದು.
<laughs> ಅಂಬಾತನ ಹೀಗೆ ಒಮ್ಮೆ ಅಂಬಾತನೆಯ ಸಿಕ್ಕಿದ್ರು.
ಹ್ಮ್.
ಏನು ಮಾಡ್ಕೊಂಡಿದ್ಯಾ ಏನು ಅಂತೆಲ್ಲ ಕೇಳಿದರು ಒಂದು ಕಾರ್ಯಕ್ರಮದಲ್ಲಿ. ಆವಾಗ ನಾನು ಹೇಳಿದೆ, ಹೀಗೆ ಮುಂಚೆ ಬರಿತಾ ಇದ್ದೆ, ಈಗ ಎಲ್ಲ ಸ್ಟಾಪ್ ಮಾಡಿದ್ದೇನೆ. ಅಂದರೆ ನಾನು ಬರೆದು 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 ಒಂದು ಬುಕ್ಕಲ್ಲಿ ಇಟ್ಟಿದ್ದೆ, ಅದನ್ನು ನಾನು ಪಬ್ಲಿಷ್ ಮಾಡಿರಲಿಲ್ಲ.
ಇಡುವಂಥದ್ದು. ಹಾಂ. ಹ್ಮ್, ಹ್ಮ್.
ಅವರು ಕೊನೆಗೆ ಅಂಬಾತನೆಯವರು ನಮ್ಮನೆಗೆ ಅದಕ್ಕೋಸ್ಕರ ಬಂದು, ಎಂಥ ಸರಳ ವ್ಯಕ್ತಿ ಅಂದರೆ ಅವರು, ಅದಕ್ಕೋಸ್ಕರ ನಾನು ಬರೀತೇನೆ ಅಂತ ಒಂದು ಮಾತು ಹೇಳಿದ್ದಕ್ಕೆ ನಮ್ಮನೆಗೆ ಬಂದು ಒಂದು ದಿವಸ ನಮ್ಮನೇಲಿದ್ದು, ನಾನೊಂದು 500-600 ಮೇಲೆ ಬರೆದಿದ್ದೇನೋ ಕವನ, ಭಕ್ತಿಗೀತೆಗಳನ್ನು ಬರೆದಿದ್ದೆ ಎಲ್ಲ ದೇವರ ಮೇಲೆ, ಈಶ್ವರ, ಶಿವ, ಶೃಂಗೇರಿ, ಮತ್ತು ಇದು ಯಾವುದು ರಾಮನ ಮೇಲೆ, ಕೃಷ್ಣನ ಮೇಲೆ, ರಾಘವೇಂದ್ರ ಸ್ವಾಮಿ ಮೇಲೆ, ಹೀಗೆ ಎಲ್ಲ ದೇವರುಗಳ ಮೇಲೂ ನನಗಿಷ್ಟ ಆದ ದೇವರ ಮೇಲೆಲ್ಲ ಬರೆದಿದ್ದೆ.
ಹಾಂ, ಹಾಂ. ಬಂದು ಹಾಂ, ಹಾಂ, ಹಾಂ. ಬರ್ದಿರುವಂಥದ್ದು. ಹ್ಮ್, ಹ್ಮ್, ಹ್ಮ್. ಹ್ಮ್, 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 ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಎಲ್ಲವನ್ನ ಓದಿ ಅವರು ಒಂದು 4 ಬುಕ್ಕಿಗೆ ಆಗುವಷ್ಟು ಅದನ್ನು ಡಿವೈಡ್ ಮಾಡಿದರು ಅವರು.
ಹ್ಮ್, ಹ್ಮ್. ಓಹ್! ಹಾಂ, ಹಾಂ, ಹಾಂ.
ಅವರ ಮಾರ್ಗದರ್ಶನದಲ್ಲೇ ನಂದು ಕವಿತಾನಂದನ, ಹಂಬಲ, ಅನುರಾಗ ಹೀಗೆ ಕವನ ಸಂಕಲನಗಳು ಬಿಡುಗಡೆ ಆಗಿರುವ 4.
ಹ್ಮ್. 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 3.
ಫಸ್ಟ್ ಒಂದು ನಾಡಗೀತೆ ಅಂತ.
4 ಕವನ ಸಂಕಲನಗಳು. ಹಾಂ. ಯಾವಾಗ ಮಾಡಿದ್ರಿ? ಅಂದ್ರೆ ಎಷ್ಟನೇ ಇಸ್ವಿಯಲ್ಲಿ ಪ್ರಥಮ ಸಂಕಲನ?
ಕರೆಕ್ಟ್ ನೆನಪಿಲ್ಲ ನನಗೆ.
ನೆನಪಿಲ್ಲ.
ಬೆಂಗಳೂರಲ್ಲಿರುವಾಗ YS Krishnamurthy ಅಂತ ಅವರದ್ದು ಸ್ವಲ್ಪ ಕವನ ಹಾಕಿ ಮೊದಲು ಒಂದು ಕವನ ಸಂಕಲನ ಆಗಿತ್ತು.
ಅಂದ್ರೆ ಮದುವೆ ಮೊದಲೇ ಒಂದು ಆಗಿತ್ತು.
ಹೌದು, ಆದರೆ ಸ್ವತಂತ್ರವಾಗಿ ನಂದಲ್ಲ, ಅವರದ್ದು ಸ್ವಲ್ಪ ಕವನ ಇತ್ತು, ನಂದೊಂದು 12 ಪದ್ಯ ಏನೋ ನಂದಿತ್ತು.
ಹಾಂ, ಹಾಂ. ಹಾಂ. ಹಾಂ, ಹಾಂ, ಹಾಂ. ಓಹ್! 2 ಸೇರಿಸಿ ಮಾಡಿರುವಂಥದ್ದಾ?
ಹಾಂ, ಇಬ್ಬರು ಸೇರಿಸಿ ನಾಡಗೀತೆ ಅಂತ ಮಾಡಿರೋದು.
ಹಾಂ, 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 ಹಾಂ.
ಹಾಗಾಗಿ ಹಾಂ, ಇಲ್ಲಿ ಬಂದಮೇಲೆ ಸ್ವತಂತ್ರವಾಗಿ ನಂದೇ ಮಾಡಿರೋದು.
ನಂತರ ಇಲ್ಲಿ ಬಂದ ಮೇಲೆ. ಹ್ಮ್, ಹ್ಮ್.
ಅದಕ್ಕೆ ಸಹಾಯ ಮಾರ್ಗದರ್ಶನ ಎಲ್ಲ ಅಂಬಾತನಯ ಮುದ್ರಾಡಿ ಮತ್ತು ಉಪ್ಪುಂದ ಚಂದ್ರಶೇಖರ ಹೊಳ್ರು, ಹಾಗೆ ಅವರ ಶ್ರೀಮತಿಯವರಾದ ವರಮಹಾಲಕ್ಷ್ಮಿ ಹೊಳ್ರು, ಅವರು ಎಲ್ಲ ಇದು ಮಾಡಿದ್ರು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. 3 ಪುಸ್ತಕಗಳು. ಹ್ಮ್.
ಹಾಂ, 3 ಪುಸ್ತಕಗಳು.
ಇತ್ತೀಚೆಗೆ ಮಾಡಿದ್ರಾ ಅಥವಾ?
ಇತ್ತೀಚೆಗೆ ಮಾಡಿದ್ದು ಅನುರಾಗ ಅಂತ ಕವನ ಸಂಕಲನ, ಈಗ 2 ವರ್ಷದ ಹಿಂದೆ ಅಂಬಾತನಯ ಅವರೇ ಬಿಡುಗಡೆ ಮಾಡಿದರು ಅದನ್ನು.
ಹೌದಾ? ಎಷ್ಟು ವರ್ಷಗಳ ಹಿಂದೆ? 2 ವರ್ಷಗಳ ಹಿಂದೆ. ಹೌದಾ? ಹಾಂ, ಹಾಂ, ಹಾಂ.
ಹೌದು.
ಆಮೇಲೆ ಕವಿತೆಗಳಲ್ಲಿ ಆಸಕ್ತಿ ಇತ್ತಾ ಅಥವಾ ಕತೆ, ಕವನ, ಇದು ಲೇಖನ ಹಾಗೇನಾದ್ರು?
ಹಾಂ, ಇತ್ತು, ಎಲ್ಲ ಇತ್ತು.
ಹ್ಮ್.
ಕವಿತೆನೂ ಬರೀತಾ ಇದ್ದೆ, ಇವತ್ತಿಗೂ ಕವಿತೆ ಬರೀತಾ ಇದ್ದೀನಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಕತೆನೂ ಬರೆದಿದ್ದೇನೆ.
ಹ್ಮ್, ಹ್ಮ್, ಹ್ಮ್.
ಹಾಗೆಯೇ ಲೇಖನಗಳನ್ನು ಕೂಡ ಬರಿತೇನೆ.
ಹ್ಮ್.
ಏನಾದರೂ ನೋಡಿದರೆ ವಿಚಾರಗಳು ಹೇಳ್ಕೋಬೇಕು ಅಂತ ಅನಿಸಿದರೆ, ಈಗಂತೂ ಸೋಷಿಯಲ್ ಮೀಡಿಯಾ ಬೇಕಾದಷ್ಟಿದೆ.
ಅನ್ಸಿದ್ರೆ. ಖಂಡಿತ. ಹೌದೌದು.
ಹಾಗಾಗಿ ಎಲ್ಲಿ ಬರೆದ್ರೂ ಎಲ್ಲರೂ ಅದನ್ನು ಒಂದು ಓದಿ ಅವರವರ ಅಭಿಪ್ರಾಯವನ್ನು ತಿಳಿಸ್ತಾರೆ.
ಓದ್ತಾರೆ ಹೌದು.
ಅದು ಪತ್ರಿಕೆಗಳಿಗೆ ಕಳಿಸೋದು ನಾನು ತುಂಬ ಕಡಿಮೆ.
ಪತ್ರಿಕೆಗಳಿಗೆ ಕಳಿಸ್ತಿರ್ಲಿಲ್ವಾ ಆವಾಗ? ಕಮ್ಮಿ. ಬರೆದಿಟ್ಟಿದ್ರಿ ಮತ್ತೆ ಪುಸ್ತಕ
ಹೌದು, ಅದು ಅಷ್ಟೊಂದು ಸಮಯನೂ ನಂಗೆ ಇರ್ತಿರ್ಲಿಲ್ಲ ಅಂತ ಹೇಳ್ಬೋದು.
ಇರ್ತಿರ್ಲಿಲ್ಲ. ಹೌದು.
ಹೌದು, ಅಂದರೆ ನಾನು ಬರೀ ಓದೋದು ಬರೆಯೋದು ಇಷ್ಟಕ್ಕೆ ನನ್ನನ್ನು ಸೀಮಿತವಾಗಿ ಇಟ್ಕೊಂಡಿರಲಿಲ್ಲ.
ಹ್ಮ್.
ಹಳ್ಳಿ ಮನೆಯಲ್ಲಿ ಏನೆಲ್ಲ ಕೆಲಸ ಮಾಡ್ತಾರೆ ಅಷ್ಟನ್ನು ನಾನು ಮಾಡ್ತಾಯಿದ್ದೆ.
ಹ್ಮ್. ಮಾಡ್ಬೇಕು, ಹೌದು. ಹ್ಮ್, ಹ್ಮ್.
ಸೊಪ್ಪು ತರೋದಿರೋದು, ಸೌದೆ ತರೋದಿರ್ಬೋದು, ಅಥವಾ ನಾಟಿ ಮಾಡೋದಿರ್ಬೋದು, ಕೊಯ್ಲು ಕಟಾವು ಮಾಡೋದಿರ್ಬೋದು, ಪ್ರತಿಯೊಂದು ಕೆಲಸ, ಮತ್ತು ಗೊಬ್ಬರ ಹೊರೋದು, ಮಣ್ಣು ಹೊರೋದು ಎಲ್ಲ ಮಾಡ್ತಾಯಿದ್ದೆ.
ಹ್ಮ್. ಓಹ್! ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಎಲ್ಲ ಮಾಡ್ತಾ ಇದ್ರಿ.
ಹೌದು, ಎಲ್ಲ.
ಹ.
ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇದ್ದಿದ್ರು, ಗಂಡು ಮಗನ ಥರ ಕೆಲಸ ಮಾಡ್ತೀಯ ನೀನು ಅಂತ.
ಹ. ಮಾಡ್ತೀನಿ ಅಂತ ಹೇಳಿ, ಹೌದು.
ಹೌದು, ಆ ರೀತಿ ಮಾಡ್ತಾಯಿದ್ದೆ.
ಹ.
ಮದುವೆ ಆಗಿ ಇಲ್ಲಿ ಬಂದಮೇಲೆ ಇಲ್ಲಿ ಮಡ್ಲೆಲ್ಲ ನೇಯ್ತಾರಲ್ಲ ತೆಂಗಿನ ಹೆಡೆಲಿ, ಅದನ್ನು ಸಹ ನಾನು ಕಲ್ತ್ಕೊಂಡೆ ಇಲ್ಲಿ ಬಂದಮೇಲೆ.
ಹ. ಹೌದು, ಹೌದು, ಹೌದೌದು. ಹಾಂ, ಹಾಂ, ಹಾಂ.
ಹಾಗಾಗಿ ನಾನು ಕೃಷಿ ಕುಟುಂಬದಲ್ಲಿ ಏನು ಕೆಲಸ ಮಾಡ್ತಾರೋ ಅದನ್ನೆಲ್ಲ ಈ ಕೆಲಸದೊಟ್ಟಿಗೆ ನನ್ನ ಬರವಣಿಗೆ ಓದಿನ ಜೊತೆಗೆ ತಗೊಂಡು ಹೋಗ್ತಾಯಿದ್ದೆ.
ಹ್ಮ್, ಹ್ಮ್. ಹ್ಮ್, ಮಾಡ್ತಿದ್ರಿ. ಮಾಡ್ತಾ ಇದ್ರಿ. ಹಾಂ.
ಹೌದು.
ಅದಕ್ಕೆ ಹೇಳ್ತಾರಲ್ಲ, ಒತ್ತಡಗಳು ಮನುಷ್ಯನನ್ನು ಕ್ರಿಯಾಶೀಲರನ್ನಾಗಿ ಮಾಡ್ತವೆ ಅಂತೇಳಿ.
ಹಾಂ, ಹೌದು
ಯಾಕಂದರೆ ಜಾಸ್ತಿ ಜಾಸ್ತಿ ಕೆಲಸ ಇದ್ದಾಗಲೇ ಕ್ರಿಯಾಶೀಲತೆ ಅನ್ನುವಂಥದ್ದು ಇರುವುದು.
ಹೌದು
ತುಂಬ ಫ್ರೀ ಇದ್ದಾಗ ನಾವು ಮಾಡ್ತೀವಂದರೆ ನನ್ನ ಪ್ರಕಾರ ತುಂಬ ಕಷ್ಟ ಅಂತ ಅನಿಸುತ್ತೆ, ಮನಸ್ಸು ಫ್ರೀ ಇದ್ದಾಗ.
ಹೌದು, ಕಷ್ಟ. ಹೌದು ಹೌದು,
ಅದೇ ರೀತಿ ನೀವು ಸಿಕ್ಕಿದ ಅವಕಾಶಗಳನ್ನೆಲ್ಲ ಉಪಯೋಗಿಸ್ಕೊಂಡಿದ್ದೀರಿ. ಬರೇ ಓದು ಬರಹ ಅದು ಅಂತ ಕೂತಿಲ್ಲ, ಕೆಲಸಗಳನ್ನು ಸಹ ಮಾಡಿದ್ರಿ.
ಉಪಯೋಗಿಸ್ಕೊಂಡಿದ್ದೇನೆ. ಹ್ಞೂ,
ತುಂಬ ಖುಷಿಯಾಯಿತು.
ಹೌದು.
ಈಗ ಬರವಣಿಗೆ ಮತ್ತು ಸಂಗೀತ ದಲ್ಲಿ ಆಸಕ್ತಿ ಇದೆ ಅಂತ ಹೇಳಿದ್ರಿ, ಮತ್ತು ಕೆಲಸಗಳಲ್ಲೂ ಆಸಕ್ತಿ ಇದೆ ಅಂತ ಹೇಳಿದ್ರಿ.
ಹೌದು. ಹ್ಞೂ.
ಇನ್ನು ಯಾವ ಕ್ಷೇತ್ರದಲ್ಲೆಲ್ಲ ಆಸಕ್ತಿ ಇದೆ ನಿಮಗೆ?
ನನಗೆ ಅದೇ ಆಸಕ್ತಿ ಅಂತ ಹೇಳಿದರೆ ಎಲ್ಲ ವಿಷಯಗಳಲ್ಲೂ ಆಸಕ್ತಿ ಇದೆ.
ಹ್ಮ್.
ನಾನು ಟೀಚಿಂಗ್ ಕೂಡ ಮಾಡಿದ್ದೇನೆ ಸ್ಕೂಲಲ್ಲಿ, ಸುಮಾರು ಶಾಲೆಗಳಲ್ಲಿ.
ಹ್ಮ್, ಹ್ಮ್, ಹ್ಮ್.
ಹಾಗೆ ಸಂಗೀತ ಶಿಕ್ಷಕಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ ನಾನು.
ಹೌದಾ? ಓಹ್! ಹಾಂ, ಹಾಂ, ಹಾಂ.
ಹಾಗೆ karnataka ಸರ್ಕಾರದಿಂದ ಅರೆಕಾಲಿಕ ಸಂಗೀತ ಶಿಕ್ಷಕಿಯಾಗಿಯೂ ಕೂಡ ನಾನು ಒಂದು ವರ್ಷ ಕೆಲಸ ಮಾಡಿದ್ದೇನೆ 3-4 ಶಾಲೆಗಳಲ್ಲಿ.
ಹ್ಮ್. ಹ್ಮ್. ಓಹ್! ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕೂಡ ನಾನು ಸಂಗೀತ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದೇನೆ.
ಮಾಡಿದ್ದೀರಿ. ಹ್ಮ್, ಹ್ಮ್. ಈಗ?
ಅದರದಂಥ ಅನುಭವ ಕೂಡ ಇದೆ. ಈಗ ಒಂದು 17 ವರ್ಷದಿಂದ ಮುಂಚೆನೇ ಇತ್ತು ನಮ್ಮದೊಂದು ಸಂಸ್ಥೆ, ಅದು ರಿಜಿಸ್ಟರ್ ಮಾಡಿ ಒಂದು 8 ವರ್ಷ ಆಯಿತು ಅಷ್ಟೇ, ಶ್ರೀ ಸುಮೇಧಾ ಕಲಾ ಪ್ರತಿಷ್ಠಾನ ಅಂತೇಳಿ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹೌದಾ? ಹಾಂ, ಹಾಂ, ಹಾಂ.
ಅದರ ಮುಖಾಂತರ ನಮ್ಮ ಒಂದು ಸಂಸ್ಥೆಯಲ್ಲಿ ಕಲಿಯುವ ಮಕ್ಕಳಿಗೆ ಸಂಗೀತ ನಾನು karnataka ಶಾಸ್ತ್ರೀಯ ಮತ್ತು ಲೈಟ್ ಮ್ಯೂಸಿಕ್ ಕ್ಲಾಸಿಕಲ್ ಎರಡು ಕೂಡ, ಆಮೇಲೆ ಭರತನಾಟ್ಯ ವಿಶ್ವರೂಪ ಮಧ್ಯಸ್ಥ ಅಂತ ಒಬ್ಬರು ಹೇಳಿಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್, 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 ಹ್ಮ್. ಹ್ಮ್, ಹ್ಮ್. ಹ್ಮ್.
ಆಮೇಲೆ ಚಿತ್ರಕಲೆಯನ್ನು ಸಂತೋಷ್ ಅಂತ ಮತ್ತು ಪ್ರತಿಮಾ ಅಂತ ಅವರೆಲ್ಲ ಹೇಳಿಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹೌದು.
ಹೌದು.
ನಿಮ್ಮೊಂದಿಗೆ ಮಾತುಕತೆಯನ್ನು ಮುಂದುವರಿಸ್ತೇನೆ ಒಂದು ಚಿಕ್ಕ ವಿರಾಮದ ನಂತರ.
ಓಕೆ.
ಕವಿ ಸಮಯ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಈಗ ಕೇಳಿದ್ವಿ ನಿಮ್ಮಲ್ಲಿ ಆಸಕ್ತಿ ಹುಟ್ಟಿದ್ದು ಕವಿತೆಗಳ ಬಗ್ಗೆ, ನಿಮ್ಮ ಸಾಯಿ ಮತ್ತು ಆಸಕ್ತಿಯ ಕ್ಷೇತ್ರಗಳೆಲ್ಲ ಗೊತ್ತಾಯ್ತು ನಮಗೀಗ.
ಹಾಂ. ಹ್ಞೂ ಹ್ಞೂ.
ಈಗ ನೀವು ಏನು ಬರೆದಿದ್ದೀರಿ ಅನ್ನುವಂಥ ಆಸಕ್ತಿ ನಮ್ಮಲ್ಲಿದೆ. ನಿಮ್ಮ ಒಂದು 3 ಕವನಗಳನ್ನು ವಾಚನ ಮಾಡಿ.
ಓಕೆ. ನನ್ನ ಕವನಕ್ಕೆ ಪ್ರೇರಣೆ ಅಂತ ಹೇಳಿದರೆ ನನಗೆ KS ನರಸಿಂಹಸ್ವಾಮಿಯವರ ಕವನ ತುಂಬ ಇಷ್ಟ ನನಗೆ.
ಓಹ್! ಹಾಂ, ಹಾಂ.
ಯಾಕಂದರೆ ಅಲ್ಲಿ ಜೀವನದಲ್ಲಿ ಉತ್ಸಾಹ ಅನ್ನೋದು ಒಂದು ಬರಬೇಕು ಅಂತ ಹೇಳಿದರೆ ಅವ್ರ ಕವನವನ್ನೇ ಓದಬೇಕು ಅಂತ ಅನ್ನೋದು.
ಓದಬೇಕು. ಹ್ಮ್, ಹ್ಮ್.
ಎಷ್ಟೇ ನೋವಿರಲಿ ಏನೇ ಇರಲಿ ಅವರದ್ದೊಂದು ಕವನವನ್ನು ಕೇಳಿದರೆ ಅಲ್ಲಿ ಆ ಅನುರಾಗ, ಆ ಪ್ರೀತಿ, ಆ ಒಂದು ಜೀವನ ಪ್ರೀತಿ ಎಲ್ಲರಿಗೂ ಒಂದು ಉತ್ಸಾಹವನ್ನು ತುಂಬ್ತದೆ ಅಂತ ನಾನು ಬಯಸ್ತೇನೆ.
ಹ್ಮ್. ಹ್ಮ್. ಹೌದು. ತುಂಬಿಸುವಂಥದ್ದು. ಹಾಂ.
ಹಾಡು ಪಾಡು ಕವನದ ಶೀರ್ಷಿಕೆ.
ಹ್ಮ್.
ಈ ಜಗದ ಕಣಕಣದಿ ಸಂಗೀತವೋ ಅದನಾಲಿಸುವ ಮನಕ್ಕೆ ಸಂತೋಷವೋ. ಈ ಜಗದ ಕಣಕಣದಿ ಸಂಗೀತವೋ ಅದನಾಲಿಸುವ ಮನಕ್ಕೆ ಸಂತೋಷವೋ. ನಾದದಿಂದಲೇ ಲೋಕ, ನಾದದಿಂದಲೇ ನಾಕ, ನಾದದಿಂದಲೇ ಮನಕ್ಕೆ ಮೋದವೋ.
ಹ್ಮ್.
ನಾದದಿಂದಲೇ ಲೋಕ, ನಾದದಿಂದಲೇ ನಾಕ, ನಾದದಿಂದಲೇ ಮನಕ್ಕೆ ಮೋದವೋ. ಹಾಡುತ್ತಿರೆ ಕಳೆಯುವುದು ಮನದೆಲ್ಲ ದುಃಖ, ಗಾನಗಂಗಾ ಸ್ನಾನದಲ್ಲಿ ಮನವು ಚೊಕ್ಕ.
ಹ್ಮ್.
ಹಗುರಾಯ್ತು ಈ ಮನವು ಬಂತಿದೋ ಪುಕ್ಕ, ಹಾರುವುದು ಹರನೆಡೆಗೆ ಬೇಕಿಲ್ಲ ರೊಕ್ಕ. ಸಂಗೀತವೆನ್ನುವುದು ನಮ್ಮೊಳಗೆ ನಿಮ್ಮೊಳಗೆ ಜಗದ ಅಣು ಅಣುವಿನಲ್ಲೂ ತುಂಬಿರುವುದು. ಗಾನದಿಂದಲೇ ಭಕ್ತಿ, ಗಾನದಿಂದಲೇ ಶಕ್ತಿ, ಗಾನವೆಂಬುದು ಸರಳ ಮೋಕ್ಷ ಸಾಧನವು.
ಹ್ಮ್.
ಹಾಡಿನಿಂದಲೇ ತುಂಬಿ ನಲಿಯುತಿಹುದು ನಿಸರ್ಗ, ಹಾಡಿನಿಂದಾಯಿತು ಹರಿದಾಸರಿಗೆ ಸ್ವರ್ಗ. ಹಾಡಿಕೊಂಡಾಡುವೆವು ಪರಮಾತ್ಮನನ್ನೇ, ಕೊನೆಗೆ ಪಡೆವೆವು ಅವನ ಸಾನ್ನಿಧ್ಯವನ್ನೇ.
ಹ್ಮ್.
ಎಲ್ಲಿ ಹೋದರೂ ನನ್ನ ಕವನ ಎಂಡಾಗೋದು ಇಲ್ಲೇ.
ಓಹ್!
ಚೆನ್ನಾಗಿದೆ, ಸಂಗೀತದ ಮಹಿಮೆ ತುಂಬ ಚೆನ್ನಾಗಿದೆ, ವಾಚನನೂ ಚೆನ್ನಾಗಿದೆ.
ಹಾಂ, thank you. ಇನ್ನೊಂದು ನಮಗೆ ಒಂದು ಸವಿ, ಹೌದು, ಹಾಂ, ಹಂಬಲ ಎನ್ನುವ ಕವನ ಸಂಕಲನ.
ಇದು ಎರಡನೇ ಕವನ ಸಂಕಲನ ಈಗ ನೀವು ಓದ್ತಿರೋದು. ಹಾಂ. ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂದು ಕವನ ಸವಿ ಮತ್ತು ಕಹಿ ಅಂತೇಳಿ.
ಹ್ಞೂ
ಸವಿ ನೆನಪುಗಳ ಮಾಲೆ, ಮನದ ಮುಂದಿನ ಓಲೆ, ಚಿಂತೆ ಕಂತೆಗಳನ್ನು ಕಳೆಯೋ ವೇಳೆ, ಭಾವಜೀವದ ಲತೆಗೆ ಆಯುಷ್ಯವಿರಲೆಂದು, ಮೃತ್ಯು ಅವಧಿಯ ಪರಿಧಿ ದಾಟಲೆಂದು. ಭಾವಜೀವದ ಲತೆಗೆ ಆಯುಷ್ಯವಿರಲೆಂದು, ಮೃತ್ಯು ಅವಧಿಯ ಪರಿಧಿ ದಾಟಲೆಂದು, ಮಂದಹಾಸದಿ ತೊನೆದಾಡುತ್ತಿರಲೆಂದು, ಅಮೃತ ಸಿಂಚನದಿ ಅಮರವಾಗಲೆಂದು, ನಲುಮೆ ನಂದನವಾಗಿ ನಲಿದಾಡುತ್ತಿರಲೆಂದು, ನವಿರ ನೇಸರ ಕಿರಣ ನೀವುತ್ತಿರಲೆಂದು, ನೋಡುವ ನೋಟಕ್ಕೆ ನರ್ತನವೇ ನಡೆದಂತೆ, ನಾಲ್ಕು ದಿಶೆಯಲ್ಲೂ ನಂದ ದೀಪ ಬೆಳಗಿದಂತೆ, ಕಷ್ಟ ಕಣಿವೆಯ ದಾಟೋ ದಿಟ್ಟ ಸೇತುವೆಯಾಗಿ, ಕರಪಿಡಿದು ಕತ್ತಲೆಯ ಕಳೆವ ಬೆಳಕಾಗಿ, ಕಷ್ಟ ಕಣಿವೆಯ ದಾಟೋ ದಿಟ್ಟ ಸೇತುವೆಯಾಗಿ, ಕರಪಿಡಿದು ಕತ್ತಲೆಯ ಕಳೆವ ಬೆಳಕಾಗಿ, ಕಹಿ ನೋವ ಕಂಬನಿಯ ತೊಡೆಯುವ ಕರವಾಗಿ, ಕಾಯುವ ಕರುಣಾಕರನ ಕೃಪೆಯ ಕಡಲಾಗಿ, ಕಹಿ ನೋವ ಕಂಬನಿಯ ತೊಡೆಯುವ ಕರವಾಗಿ, ಕಾಯುವ ಕರುಣಾಕರನ ಕೃಪೆಯ ಕಡಲಾಗಿ.
ಹ್ಞೂ ಚೆನ್ನಾಗಿದೆ. ಇದರ ಬಗ್ಗೆ ಹೇಳಿ ಸ್ವಲ್ಪ, ಈ ಕವಿತೆಯ ಬಗ್ಗೆ.
ಇದ್ರ
ಪ್ರೇರಣೆ, ಇದು ಬರೀಲಿಕ್ಕೆ ಒಂದು <laughs> ಪ್ರೇರಣೆ ಏನಾಯಿತು, ಹೇಗೆ ಅನ್ನುವಂಥದ್ದು.
ಇದು ಸರಿಯಾಗಿ ನೆನಪಿಲ್ಲ, ಬಟ್ ಒಂದು ಭಗವಂತ ಆ ಒಂದು ಪ್ರೀತಿ, ಆ ಒಂದು ಭಕ್ತಿ ನಮಗೆ ಹೇಗೆ ಬರಬೇಕು ಅಥವಾ ಹೇಗೆ ಇರಬೇಕು ಅಂತ ನಾನು ಬಯಸ್ತೇನೆ ಜೀವನದಲ್ಲಿ, ಅದನ್ನು ಈ ಹಾಡಿನಲ್ಲಿ ಇಳಿಸಿದ್ದೇನೆ ನಾನು.
ಹ್ಞೂ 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 ಚೆನ್ನಾಗಿದೆ.
ಭಗವಂತನ ಒಂದು ಪ್ರೀತಿ, ಆಶೀರ್ವಾದ ಯಾವ ಥರ ಇರಬೇಕು ಅಂತ.
ಪ್ರೀತಿ, ಹೌದು ಹೌದು. ಹ್ಞೂ
ಹಾಗೆ ಇನ್ನೊಂದು ಕವನ. ಹಾಗೆ ದೇಶಭಕ್ತಿ ಗೀತೆಗಳನ್ನು ತುಂಬ ಬರೆದಿದ್ದೆ ನಾನು, ಹಾಗೆ ಮಕ್ಕಳಿಗೂ ಕೂಡ ಹಾಡಿಸಿದ್ದೆ.
ಹೌದು. ಹಾಂ ಹಾಂ ಹಾಂ.
ಇದು 22ನೇ ಇಸ್ವಿಯಲ್ಲಿ ಬರೆದಂಥದ್ದು ಪದ್ಯ.
ಹ್ಞೂ ಹ್ಞೂ.
ಅಮೃತ ಭಾರತಿಗೆ ಕನ್ನಡದ ಆರತಿ ಅಂತ ಹೇಳಿ ಒಂದು ಟಾಸ್ಕ್ ಕೊಟ್ಟಿದ್ದರು.
ಓಹ್.
ಆಗ ಸುನೀಲ್ ಕುಮಾರ್ ಅವರು ಆ ಒಂದು ಶೀರ್ಷಿಕೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕಂತ ಹೇಳಿ, ಆಗ ನನಗನ್ನಿಸ್ತು ಅದೇ ಒಂದು ಸಾಲಿಟ್ಕೊಂಡು ಒಂದು ದೇಶಭಕ್ತಿ ಗೀತೆ ಬರಿಬೇಕು ಅಂತ.
ಹ್ಞೂ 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 ಹ್ಞೂ. ಓಹ್. ಹಾಂ ಹಾಂ. ಬರಿಬೇಕಂತ.
ಇದಕ್ಕೆ ಮಧ್ಯಮಾವತಿ ರಾಗವನ್ನು ಹಾಕಿ, ಸ್ವರಗಳನ್ನು ಅಲ್ಲಲ್ಲಿ ಹಾಕಿ, ಆಲಾಪಗಳನ್ನು ಹಾಕಿ ನನ್ನ ಸ್ಟೂಡೆಂಟ್ಸ್ ಹತ್ರ ಹಾಡಿಸಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ. ಹಾಡ್ಸಿದ್ದೀರಿ. ಹಾಂ.
ಹೌದು.
ಹ್ಞೂ
ಅಮೃತ ಭಾರತಿಗೆ ಕನ್ನಡದ ಆರತಿ ಬೆಳಗುವೆವು ಶುಭ ಗಳಿಗೆಯಲ್ಲಿ, ಬೆಳಗಿಸಿ ಬೆಳಕನ್ನು ವಿಶ್ವಕ್ಕೆ ಚೆಲ್ಲುತ್ತ ನಮಿಸುವೆವು ಶಿರಬಾಗುತ್ತಲಿ. ಬಂಧುಗಳ ಬಲಿದಾನದಿಂದ ದೊರಕಿದ ಫಲವ ಜತನದಿನ್ ಕಾಪಾಡು ಜನ್ಮವಿರೋವರೆಗೆ, ಬವಣೆ ಸಾಸಿರ ಬರಲಿ ಹಿಡಿಯೊಂದೇ ಛಲವ, ಬಿಡೆವು ನಾವು ಒಗ್ಗಟ್ಟು ಉಸಿರಿರುವವರೆಗೆ. ಕಠಿಣ ಮನಸ್ಸುಗಳಲ್ಲಿ ಕರುಣೆಯನ್ನು ಉಕ್ಕಿಸುತ್ತ ಮಮತೆಯ ಹೆಮ್ಮರವ ಬೆಳೆಸೋಣ, ಪ್ರೇಮದ ಬೀಜವ ಸ್ನೇಹದಲ್ಲಿ ಬಿತ್ತೋಣ, ಸರ್ವರಿಗೂ ಸೌಖ್ಯ ಸುಖ ಬಯಸೋಣ.
ಹ್ಞೂ
ಭುವನದಲ್ಲಿ ಭಾರತದ ಕೀರ್ತಿ ಮೆರೆಸೋಣ, ಭರತ ಮಾತೆಯೇ ನಮಗೆ ಸಕಲವೆನ್ನೋಣ, ನ್ಯಾಯ ಮಾರ್ಗದಿ ನಡೆದು ನಿಷ್ಠೆಯಿಂದಲಿ ದುಡಿದು ಭಾರತವೇ ಮಿಗಿಲೆಂದು ಬಾಳಿ ಬದುಕೋಣ. ಈ ಮುಖಾಂತನಾದರೂ ದೇಶಭಕ್ತಿ ಉಕ್ಕಲಿ ಅಂತ ಒಂದು ಆಸೆ.
ತುಂಬಿ ಬರ್ತ ದೇಶಭಕ್ತಿ ಗೀತೆ. ಖಂಡಿತ ಹೌದು. ಹೌದು, ಖಂಡಿತ. ಅದು ಕೆಲವರು ಮನಸ್ಸಾದ್ರೂ ಅದು ತಟ್ಟತ್ತೆ ಹೇಳುವಂಥದ್ದು.
ಹೌದು.
ಚೆನ್ನಾಗಿದೆ ಈ ಕವಿತೆ ಸಹ.
ನನಗೆ ನಿಜವಾಗ್ಲೂ ದೇಶ ದೇಶ ಆಮೇಲೆ ದೇಶ ಕಾಯುವ ಸೈನಿಕರು ಅಂದರೆ ಇವತ್ತಿಗೂ ನೀವು ಕೇಳಿರ್ಬೋದು ಕೆಲವು ಹಾಡುಗಳನ್ನು, ಹೇ ಮೇರೆ ವತನ್ ಕೆ ಲೋಗೋ, ಅದು ಹಿಂದಿ ಅವತರಣಿಕೆ ಇರ್ಬೋದು, ಕನ್ನಡ ಇರ್ಬೋದು, ಅದನ್ನು ಕೇಳಿದ್ರೆ ಇವತ್ತಿಗೂ ರೋಮಾಂಚನ ಆಗ್ತದೆ.
ಹ್ಮ್. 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 ಭಕ್ತಿ. ಹ್ಮ್. ಹೌದು, ಹೌದು, ಖಂಡಿತ. ಯಾವ್ದಿರ್ಬೋದು. ಹೌದು, ರೋಮಾಂಚನ ಆಗುತ್ತೆ.
ಆ ಸೈನಿಕರ ಬಗ್ಗೆ ಮಾತಾಡುವಾಗ, ಅವರ ಕಷ್ಟ ಸುಖ ಹೇಳ್ಕೊಳ್ಳುವಾಗ ಇವತ್ತಿಗೂ ನಮ್ಮ ಕಣ್ಣಂಚು ಒದ್ದೆ ಆಗುತ್ತೆ.
ಹೌದು. ಖಂಡಿತ. ಹೌದು, ಹೌದು. ಇದು ಒಂದು ಹೇಳಲಾಗದ ಸಂಬಂಧ ಅಂತ ಹೇಳೋದು. ಜಾಸ್ತಿ ನಮಗೆ ಗೊತ್ತಿರುವುದಿಲ್ಲ. ಅದರದ್ದು ಕೇಳುವಾಗ ಮೈಮನಗಳು ಅದು ಇದಾಗೋದು, ಆ ಭಕ್ತಿ ತುಂಬಿ ಬರುವಂಥದ್ದು ದೇಶದ ಬಗ್ಗೆ.
ಹೌದು. ಹ್ಞೂ. ಹೌದು ಹೌದು.
ಖಂಡಿತ. ನಮಗೆ ಹೇಳುವಾಗಷ್ಟು ಗೊತ್ತಾಗೋದಿಲ್ಲ. ಅದು ಹಾಡುಗಳು ಕೇಳುವಾಗ ಎಲ್ಲ ಗೊತ್ತಿಲ್ಲದೆ ಇರುವಂಥ ಭಾವಗಳು ಹೊರಹೊಮ್ಮುವುದಂತೂ ಅದು ಒಂಥರ ವಿಶೇಷತೆ ಅಂತಲೇ ಹೇಳಬೇಕು.
ಹ್ಞೂ. ಹೌದು. ನಮ್ಮ ಸನಾತನ ಧರ್ಮದ ಒಂದು ವಿಶೇಷತೆ ಅದೇ, ನಾವು ಇಲ್ಲಿ ಜನ್ಮ ಎತ್ತಿ ಬಂದ ನಂತರ ನಾವು ಏನೆಲ್ಲ ಪಡ್ಕೋತೀವಿ ಹುಟ್ಟಿನಿಂದ ಸಾಯುವವರೆಗೆ, ಅದಕ್ಕೆಲ್ಲದಕ್ಕೂ ಕೃತಜ್ಞತೆ ಹೇಳೋದು ನಮ್ಮ ಧರ್ಮ ಕರ್ಮ ಅಂತ ನಾವು ಭಾವಿಸೋದಿದೆಯಲ್ಲ, ಅದು ನಮ್ಮ ಒಂದು ಭಾರತ ದೇಶದ ಒಂದು ವಿಶೇಷ ಗುಣ ಅದು.
ಹ್ಮ್. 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 ಖಂಡಿತ. ಖಂಡಿತ ಹೌದು.
<laughs> ಕೆಲವರು ಆಡ್ಕೊಳ್ಬೋದು ನಿಜ
ನಿಜ. ಒಳ್ಳೆ ಮಾತನ್ನು ಹೇಳಿದ್ರಿ. ಖುಷಿ ಆಯ್ತು ಅದು ಕೇಳಿ. ಅಲ್ಲ, ತುಂಬ ಖುಷಿ ಆಯಿತು. ಹೌದು.
ಅಲ್ಲ, ಕಲ್ಲನ್ನ ಪೂಜೆ ಮಾಡ್ತಾರೆ, ಗಾಳಿ ದೇವರು ಅಂತಾರೆ, ಸೂರ್ಯ ದೇವರು ಅಂತಾರೆ ಅಂತ. ಬಟ್ ನಮ್ಮ ಭಾವನೆನೇ ಹಾಗೆ ಅದು.
ಹೌದು. ಅಲ್ಲ, ಪ್ರತಿಯೊಂದರಲ್ಲೂ ದೇವರನ್ನೇ ಕಾಣುವಂಥ ಏನು ತಪ್ಪಿದೆ?
ನಾವು ಹೌದು ದೇವರನ್ನೇ ಕಾಣುವಂಥದ್ದು.
ಪ್ರತಿಯೊಂದರಲ್ಲೂ ದೇವರನ್ನೇ ಕಾಣುವಾಗ ಹೌದು, ಖಂಡಿತ.
ಈಗ ನಿಮ್ಮಲ್ಲೂ ಕೂಡ ಆತ್ಮ ಅನ್ನೋದಿದೆಯಲ್ಲ, ಅದು ಕೂಡ ದೈವಾಂಶ ಸಂಭೂತ ಅಂತಲೇ ನಾವು ಎಣಿಸುವಂಥದ್ದು.
ಹೌದು. ಪ್ರತಿಯೊಂದರಲ್ಲೂ ದೇವರನ್ನೇ ಕಾಣುವಾಗ ಅಲ್ಲಿ ಪ್ರೀತಿ ವಿಶ್ವಾಸಗಳಿರ್ತಾವಲ್ಲ, ಒಗ್ಗಟ್ಟೇ ಇರುವಂಥದ್ದು.
ಹೌದು ಹೌದು. ಅದರ ಇನ್ನೊಂದು ರೂಪ ಅಂತ ಹೇಳಿದರೆ ನಮಗೆ ವಿಜ್ಞಾನದಲ್ಲಿ ಹೇಳ್ತಾರೆ, ಪ್ರತಿಯೊಂದರಲ್ಲೂ ಅಣು ಇದೆಯಲ್ಲ, ಈಗ ನಾವು ವಸ್ತುವನ್ನು ನಾಶ ಮಾಡಲಿಕ್ಕೆ ಆಗೋದೇ ಇಲ್ಲ ಪ್ರಪಂಚದಲ್ಲಿ, ಅದು ರೂಪಾಂತರ ಆಗ್ತದೆ.
ಹ್ಮ್. ಆಗುದೇ ಇಲ್ಲ. ಹೌದು.
ಈಗ ಸೌದೆಯಲ್ಲಿರೋ ಅಣುನ ನೀವು ಒಲೆಗೆ ಹಾಕಿ ಸುಟ್ಟಾಗ ಅದು ಬೂದಿಯಾಗಿ ಮಾರ್ಪಾಡಾಗ್ತದೆ ಬಿಟ್ಟರೆ ಸೌದೆಯಲ್ಲಿರೋ ಅಣು ಸತ್ತೋಗೋದಿಲ್ಲ, ಅದು ಇನ್ನೊಂದು ರೂಪ ಆಗ್ತದೆ.
ಹ್ಮ್. ಹೌದು, ಮಾರ್ಪಾಡಾಗತ್ತೆ. ಹೌದು, ಮಾಯಸ ಆಗುದಿಲ್ಲ ನಿಜ.
ಅದು ಈ ಜಗತ್ತಿನಲ್ಲಿ ನಾಶ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಹೌದೌದು. ಆಗುದಿಲ್ಲ. ಹ್ಮ್.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಹ ಅದನ್ನೇ ಹೇಳಿದ್ದಾರೆ, ಆತ್ಮಕ್ಕೆ ಸಾವಿಲ್ಲ ಅಂತ.
ಹ್ಮ್, ಹ್ಮ್, ಹ್ಮ್. ಹೌದು, ಖಂಡಿತ. ಖುಷಿ ಆಯಿತು ನಿಮ್ಮೊಂದಿಗೆ ಮಾತಾಡಿ. ಈಗ ಸಾಹಿತ್ಯದ ಬಗ್ಗೆ ಇನ್ನೇನೆಲ್ಲ ಕನಸಿಟ್ಕೊಂಡಿದ್ದೀರಿ? ಈಗ 3 ಪುಸ್ತಕಗಳು, 3 ಹೇಳಿದರೆ 4 ಪುಸ್ತಕಗಳು ಬಿಡುಗಡೆ ಆಗಿವೆ.
ಹಾಂ, 3 4 ಆಯಿತು ಕವನ ಸಂಕಲನ. ಹೌದು.
ಈಗ ಮುಂದೆ ಏನು ಅಂದ್ಕೊಂಡಿದ್ದೀರಿ ಸಾಹಿತ್ಯದ ಬಗ್ಗೆ ಕನಸುಗಳು?
ಹ್ಞೂ ಹ್ಞೂ. ನನಗೆ ಸ್ಕೂಲುಗಳಿಗೆ ಹೋಗಿ ಮಕ್ಕಳ ಒಂದು ಕವನ ಸಂಕಲನವನ್ನು ಆಯ್ಕೆ ಮಾಡಿ, ಅಂದರೆ ಮಕ್ಕಳ ಹತ್ರ ಕವನವನ್ನು ಬರೆಸಿ ಅಥವಾ ಕಥೆಯನ್ನು ಬರೆಸಿ ಅದನ್ನು ಒಂದು ಪಬ್ಲಿಷ್ ಮಾಡಬೇಕು ನಮ್ಮ ಸಂಸ್ಥೆ ಅಂತ ಒಂದು ಕನಸುಂಟು.
ಬರ್ಸಿ. ಹಾಂ. ಹಾಂ, ಹಾಂ, ಹಾಂ.
ಹಾಗೆಯೇ ಹಿರಿಯಡ್ಕ ಜೈಲಲ್ಲಿ ನಾವು ಕೈದಿಗಳಿಗೊಂದು ಮನೋಮಂಥನ ಅಂತ ನಮ್ಮ ಸಂಸ್ಥೆಯಿಂದ ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್, ಹ್ಮ್, ಹ್ಮ್.
ಸಂಜಯ್ ಚೆಟ್ಟಿಯವರು ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದಾಗ ಅಲ್ಲಿ ನಮಗೆ ಆವಾಗ ಸಂವಾದ ಮಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದಕ್ಕೆ ಇನ್ನೊಂದು ಅವಕಾಶ ಏನಾದರೂ ಸಿಕ್ಕಿದರೆ ನಾವು ಅಲ್ಲಿ ಇರುವ ಕೈದಿಗಳ ಮನಸ್ಸು ಯಾವ ಥರ ಅಂತೇಳಿ ಅವರಿಗೆ ಒಂದು ಪುಸ್ತಕದಲ್ಲಿ ಅಂದರೆ ಬರವಣಿಗೆ ಮೂಲಕ ಅವರಿಗೆ ಅವರ ಭಾವನೆಯನ್ನು ಇಳಿಸಲಿಕ್ಕೆ ಒಂದು ಅವಕಾಶ ಕೊಟ್ಟು ಅದನ್ನು ನಾವು ಸಮಾಜಕ್ಕೆ ಒಂದು ಪುಸ್ತಕ ರೂಪದಲ್ಲಿ ಹೊರತರಬೇಕು ಅಂತ ಅದಂತಿತ್ತು.
ಹ್ಮ್. ಕೊಡುವಂಥದ್ದು ಒಳ್ಳೆಯ ಆಲೋಚನೆಯನ್ನು ಮಾಡಿದ್ದೀರಿ. ಹಾಂ, ಹಾಂ, ಹಾಂ.
ಮತ್ತು ನನ್ನ ಗುರಿ ಏನು ಗೊತ್ತಾ, ನಾವು ಚೆನ್ನಾಗಿರ್ಬೇಕು ಫಸ್ಟು, ನಮ್ಮ ಸುತ್ತಮುತ್ತ ಇರೋರು ಫಸ್ಟ್ ಚೆನ್ನಾಗಿರಬೇಕು.
ಖಂಡಿತ, ಹೌದು.
ಈಗ ನನ್ನ ಒಂದು ಅಭಿಪ್ರಾಯ ಹೇಳೋದಾದರೆ, ಮನೆ ಇರ್ಬೋದು, ಅಕ್ಕಪಕ್ಕ ಮನೆ ಇರ್ಬೋದು, ಅವರ ಮುಖದಲ್ಲಿ ನಗು ಇದ್ದರೆ ಮಾತ್ರ ನನ್ನ ಮುಖದಲ್ಲಿ ನಗು ಬರೋಕ್ಕೆ ಸಾಧ್ಯ.
ಖಂಡಿತ, ಖಂಡಿತ, ಹೌದು.
ಅವರ ಮುಖದಲ್ಲಿ ನೋವಿದ್ದರೆ ನನ್ನ ಮುಖದಲ್ಲಿ ನಗು ಬರುವುದೇ ಇಲ್ಲ.
ಬರೋದಿಲ್ಲ. ಅದು ಮನುಷ್ಯನ ಗುಣ ಮತ್ತೆ ಅಲ್ವಾ?
<laughs>
ಯಾರಿಗಾದ್ರೂ ಆಗಲಿ ಸ್ವಲ್ಪ ನೋವಿದ್ದಾಗ ಅದು ನಮಗೆ ಗೊತ್ತಿಲ್ಲದಾಗೆ ನಾವು ಸಹ ಅನುಭವಿಸ್ತೇವೆ ಆ ನೋವನ್ನು.
ಹೌದು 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 ಹೌದು.
ನೀವು ಹೇಳಿದ ಪ್ರಕಾರ ಖುಷಿ ಇದ್ದಲ್ಲಿ ನಾವು ಅದರದ್ದು ಭಾಗ ನಮಗೂ ಸಿಗುತ್ತೆ, ನೋವಿದ್ದಾಗ ಅದೊಂದು ಭಾಗ
ಅದಕ್ಕೆ ನಮಗೂ ಸಿಗ್ತದೆ. ಅದಕ್ಕೆ ನಾನು ಹೇಳೋದು, ಈ ಮಾನವ ಜನ್ಮ ಅತಿ ದುರ್ಲಭ,
ಹ್ಮ್.
ಹಾಳು ಮಾಡಬೇಡಿರೋ ಹುಚ್ಚಪ್ಪ ಗೆಳೆಯರ ಅಂತ ಪುರಂದರದಾಸರು ಹೇಳಿದಾಗೇ ನಾವು ಈ ಜನ್ಮನ ಆದಷ್ಟು ಸದುಪಯೋಗ ಮಾಡಿಕೊಳ್ಬೇಕು.
ಸತ್ಯ, ಹೌದು, ಹೇಳ್ತಾರೆ. ನಿಜ, ನಿಜ. ಹ್ಮ್. ಮಾಡಬೇಕು, ಹೌದು.
ನಮ್ಮ ಕೈಲಾದಷ್ಟು ಪರೋಪಕಾರಂ ಇದಂ ಶರೀರಂ ಅಂತ ಹೇಳ್ತಾರೆ.
ಹ್ಮ್, ಹ್ಮ್, ಹ್ಮ್.
ನಾವು ನಮ್ಮಿಂದ ಎಷ್ಟು ಸಹಾಯ ಆಗುತ್ತೋ ನಮ್ಮ ಸುತ್ತಮುತ್ತ ಇರೋರಿಗೆ ನಾವು ಮಾಡ್ಲಿಕ್ಕೆ ಹೋಗಬೇಕು.
ಹೌದು, ಹೌದು. ಮತ್ತೆ ನೀವು ಅದೇ ಪ್ರಯತ್ನದಲ್ಲಿ ಸಹ ಇದ್ದೀರಿ, ನಿಮ್ಮ ಮಾತುಗಳಿಂದ ಗೊತ್ತಾಯ್ತು ಅದೇ ಪ್ರಯತ್ನದಲ್ಲಿ ಇದ್ದೀರಿ.
ಆದರೆ <laughs>
ಬರೀ ಹೇಳುವುದಷ್ಟೇ ಅಲ್ಲ, ಅದರಂತೆ ನಡ್ಕೊಳ್ತಾ ಇದ್ದೀರಿ ಅಂತೇಳಿ ಗೊತ್ತಾಗಿದೆ ನಿಮ್ಮ ಮಾತಿನಿಂದಾಗಿ.
thank you. <laughs> ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ.
ಖಂಡಿತ, ಹೌದು, ಹೌದು. ಮತ್ತೀಗ ಕವಯಿತ್ರಿಯಾಗಿ ಗುರುತಿಸುವಿಕೆ ಹೇಗಿದೆ ಸಮಾಜದಲ್ಲಿ?
ನಿಜ ಹೇಳಬೇಕು ಅಂದರೆ ನೀವು ಆಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ನೀವು ಪತ್ರಿಕೆಗಳಿಗೆ ಕಳಿಸ್ಲಿಲ್ವಾ ಅಂತ.
ಹ್ಮ್. ಕಳಿಸ್ಲಿಲ್ಲ ಅಂತ ಹೇಳಿ, ಹೌದು.
ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರಲಿಕ್ಕೆ ಅದೇ ನಾನು ಹೇಳಿದ್ನಲ್ಲ, ಹಳ್ಳಿ ಮನೆ ಕೆಲಸ ಅಂತೇಳಿ.
ಓಹೋ!
ಹಾಗಾಗಿ ಅದರದ್ದೆಲ್ಲ ತುಂಬ ಕೆಲಸಗಳಿರ್ತವೆ, ಹಾಗಾಗಿ ಕಷ್ಟ ಆಗ್ತದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ನಾನು ಬರೆದದನ್ನು ಹೀಗೆ ಯಾರಾದರೂ ಗುರುತಿಸಿ ಪಬ್ಲಿಷ್ ಮಾಡ್ತೇನೆ ಅಂತ ಬಂದರೆ ಕೊಡ್ತಾ ಇದ್ದೆ.
ಹಾಂ, ಹೌದು, ಹೌದು.
ಈಗ ನಮ್ಮದೇ ಸಂಸ್ಥೆ ಇರೋದ್ರಿಂದ ಮಾಡೋದಕ್ಕೇನು ಅವಕಾಶ ಇದೆ ನನಗೆ, ಸಂದರ್ಭ ಒದಗಿ ಬರಬೇಕಷ್ಟೇ.
ಕೊಡ್ತಾ ಇದ್ದೀರಿ. ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್. ಹೌದು.
ಹೌದು,
ಫೇಸ್‌ಬುಕ್ಕಿಗೆಲ್ಲ ಹಾಕ್ತಾ ಇದ್ದೀರಲ್ಲ?
ಹಾಕ್ತಾ ಇರ್ತೇನೆ, ಕಡಿಮೆ.
ಹಾಂ. ತುಂಬ ಕಮ್ಮಿಯಾ? ಹಾಂ.
ಅದೇನಾಗ್ತದೆ ಅಂತ ಹೇಳಿದರೆ, ನೀವು ಹೇಳಿದಾಗೆ ಸೋಷಿಯಲ್ ಮೀಡಿಯಾಕ್ಕೆ ಹಾಕಿದಾಗ ಅವರು ಲೈಕ್ ಕೊಡ್ತಾರೆ, ಕಮೆಂಟ್ ಕೊಡ್ತಾರೆ.
ಹಾಂ.
ನಾವು ರಿಪ್ಲೈ ಮಾಡಲಿಲ್ಲ ಅಂದರೆ ಅವ್ರ ಮನಸ್ಸಿಗೆ ನೋವು ಆಗ್ತದೆ.
ಅವ್ರಿಗೆ ಬೇಜಾರಾಗತ್ತೆ.
ಅದಕ್ಕೋಸ್ಕರ ನಾನು ಹಾಕೋದಕ್ಕೆ.
ಎಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ರಿ ನೋಡಿ ಇದನ್ನು ನೀವು.
ಹೌದು, <laughs> ನಿಜ.
ನಿಜ. ನಿಜ.
ಪ್ರತಿಯೊಬ್ಬರು ಅವ್ರ ಅಭಿಪ್ರಾಯ ಹೇಳಿದಾಗ ನಾವು ಗೌರವಿಸೋದು ನಮ್ಮ ಕರ್ತವ್ಯ ಅದು.
ಖಂಡಿತ ಗೌರವಿಸ್ಬೇಕಾಗತ್ತೆ. ಇದು ಸಹ ಭಾಳ ಒಳ್ಳೊಂದು ಮಾತು ಹೇಳಿದ್ರಿ ನೀವು.
ಹೌದು. <laughs>
ಯಾಕಂದರೆ ಅದಕ್ಕೆ ಅಭಿಪ್ರಾಯವನ್ನು ಅವ್ರು ವ್ಯಕ್ತಪಡಿಸಿದಾಗ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಬೇಕು.
ಹೌದು ಹೌದು, ಕೊಡಬೇಕು ಕೊಡಬೇಕು.
ಸಾಮಾನ್ಯವಾಗಿ ಹೆಚ್ಚಿನ ಜನರಿಗೆ ಆಗೋದಿಲ್ಲ.
ಇಲ್ಲಾದರೆ ಒಂದು ಮೆಚ್ಚುಗೆ ಆದರೂ ಕೊಡಬೇಕು ನಾವು.
ಹೌದು, ಮೆಚ್ಚುಗೆ ಆದರೂ ಕೊಡಬೇಕಾಗತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ನಿಜ ಅದು. ಯಾಕಂದರೆ ಸುಮ್ಮನೆ ಅವರೊಂದು ಹಾಕುದಿಲ್ಲ, ಅವರ ಸಮಯವನ್ನು ಅಲ್ಲಿ ಕೊಟ್ಟಿರ್ತಾರೆ ತುಂಬ ಖುಷಿಯಿಂದ.
ಹೌದು, ನಮ್ಮ ಕವಿತೆಯನ್ನು ಅಥವಾ ನಾವೇನು ಹಾಕಿದ್ದೇವೆ ಅದನ್ನು ಅವರು ನೋಡ್ತಾರಲ್ವ.
ಹೌದೌದು. ಖಂಡಿತ. ಇದು ಒಳ್ಳೆ ಮಾತನ್ನು ಹೇಳಿದ್ರಿ ನೀವು.
ಹೌದು. <laughs>
ಇನ್ನೊಂದು ಆವಾಗಿಂದ ಕುತೂಹಲ ಇದೆ ನನಗೆ.
ಹಾಂ.
ಎಷ್ಟು ಕವಿತೆಗಳನ್ನು ಬರೆದಿದ್ರಿ, ರಾಗ ಹಾಕಿದ್ರಿ, ಹಾಡ್ತೀರಂತ ಹೇಳಿದ್ರಿ. ಒಂದು ಹಾಡು.
<laughs> ಹ್ಞೂ.
ನಿಮಗೆ ಹೇಳಿರಲಿಲ್ಲ ನಾನು, ಈಗ ನೀವು ಹೇಳುವಾಗ ಗೊತ್ತಾಗಿದ್ದು. ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡನ್ನು ಹೇಳಿ.
ಓಕೆ, ಹಾಡ್ತೇನೆ. ಹಾಗೆಯೇ ನನ್ನ ಮಕ್ಕಳಿಬ್ಬರು ಹೇಳಬೇಕಾಗಿತ್ತು.
ಹಾಂ.
ಒಬ್ಬಳು ದೊಡ್ಡ ಮಗಳು ಅಪೂರ್ವಮಯ್ಯ ಅಂತ UKನಲ್ಲಿ MS ಮಾಡ್ತಾ ಇದ್ದಾಳೆ.
ಹ್ಮ್. ಹ್ಮ್, ಹ್ಮ್.
ಸಣ್ಣವಳು ಅನನ್ಯಮಯ್ಯ ಅಂತ ಹೇಳಿ, ಅವಳು EY ಅಂತ ಕಂಪ್ನಿಯಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಜಾಬ್ ಮಾಡ್ತಾ ಇದ್ದಾಳೆ.
ಹ್ಮ್, ಹ್ಮ್, ಹ್ಮ್. ಹೌದಾ? ಓಹ್!
ಅವರಿಬ್ಬರು ಕೂಡ ಕರಾಟೆ ಮತ್ತು ಚೆಸ್ಸು, ಭರತನಾಟ್ಯ, ಯಕ್ಷಗಾನ ಎಲ್ಲದರಲ್ಲೇ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್. ಓಹ್! ಅಮ್ಮನ ಥರನೇ.
ಹಾಯ್.
ಅಮ್ಮನ ದಾರಿ ಹಿಡ್ದಿದ್ದಾರೆ.
<laughs> ನಾವಂತ ಹೇಳಿದರೆ ಈಗಿನ ಎಜುಕೇಷನ್ ಸಿಸ್ಟಮಲ್ಲಿ 9ನೇ ಕ್ಲಾಸ್ವರೆಗೆ ಅವ್ರು ಕಲಿಬೋದಷ್ಟೆ.
ಹ್ಮ್.
ಮತ್ತೆ 9ರ ನಂತರ ಅವರಿಗೆ ಕೋಚಿಂಗ್ ಕ್ಲಾಸಸ್ ಅದು ಇದು ಪಬ್ಲಿಕ್ ಎಕ್ಸಾಮ್ ಅಂತ ಸ್ಟಾರ್ಟ್ ಆಗ್ತದೆ.
ಖಂಡಿತ. ಹೌದು, ಹೌದು.
ಅದಕ್ಕೋಸ್ಕರ ಎಲ್ಲ ಮಕ್ಕಳಿಗೂ ನಾನು ಅದೇ ಹೇಳೋದು, ನೀವು 9ನೇ ಕ್ಲಾಸ್ವರೆಗೆ ಏನು ಕಲಿತೀರೋ ಕಲೀರಿ, ಆಮೇಲೆ ಮತ್ತೆ ನೀವು ಫ್ರೀ ಆದಾಗ ಆಮೇಲೆ ನಿಮ್ಮ ಆಯ್ಕೆ ಅದು ಅಂತೇಳಿ.
ಖಂಡಿತ. ನಿಜ, ನಿಜ. ಹೌದು. ನಿಜ, ನಿಜ. 9ರವರೆಗೆ ಎಷ್ಟು ಸಿಗುತ್ತೆ ಈ ಮಾತನ್ನು ನನ್ನ ಮಕ್ಕಳಿಗೆ ನಾನು ಅದೇ ಹೇಳೋದು.
ಹ್ಞೂ
9ನೇ ಕ್ಲಾಸಲ್ಲಿ ಫ್ರೀ ಆಗಿರಿ, ಎಷ್ಟು ಬೇಕು, ಏನೆಲ್ಲ ಕಲಿಬೇಕು, ನಂತರ ಅವರದ್ದೇ ಆಯ್ಕೆ.
ಹೌದು
ಮತ್ತು ಇರ್ತವೆ ಅವರಿಗೆ ಬೇಕಾದಷ್ಟು ಕಲಿಯುವಂಥದ್ದು.
ಹೌದು. ಓಕೆ, ನೀವು ಕೇಳಿದ ಹಾಗೆ ನೀವು ಯಾವ್ದು ಹಾಡು ಅಂತ ಹೇಳ್ತೀರಿ ಅದನ್ನೇ ಹಾಡ್ತೇನೆ. ನನ್ನದೇ ಭಾವಗೀತೆಯಾ ಅಥವಾ?
ಎಲ್ಲ ನಿಮ್ಮದೇ ಹಾಡಿ.
ಹೌದಾ?
ನೀವೇ ಬರೆದು ನೀವೇ ರಾಗ ಹಾಕಿದ್ದು, ಅದರಲ್ಲಿ ಆಸಕ್ತಿ ಜಾಸ್ತಿ ಅಲ್ಲ, ಹಾಡಿ.
ಹ್ಞೂ, ಓಕೆ ಓಕೆ ಓಕೆ. ಪ್ರೀತಿಯ ದರ್ಪಣದಿ ಪ್ರಥಮ ದರ್ಶನ, ಪ್ರೇಮದ ಗಿಂಡಿಯ ಪನ್ನೀರ ಸಿಂಚನ, ಪ್ರೀತಿಯ ದರ್ಪಣದಿ ಪ್ರಥಮ ದರ್ಶನ, ಪ್ರೇಮದ ಗಿಂಡಿಯ ಪನ್ನೀರ ಸಿಂಚನ, ಹರಕೆಯನು ದಿನ ಬಯಕೆಯ ಕವನ, ದೊರಕೆ ಪಾವನ ಈ ಜೀವನ, ಪ್ರೀತಿಯ ದರ್ಪಣದಿ ಪ್ರಥಮ ದರ್ಶನ. ಬಾಳಂಗಳದಿ ರಂಗೋಲಿ ಕಂಡಿದೆ, ಮೇಲೆ ನಭದಲ್ಲಿ ನವತಾರೆ ಮೂಡಿದೆ, ಬಾಳಂಗಳದಿ ರಂಗೋಲಿ ಕಂಡಿದೆ, ಮೇಲೆ ನಭದಲ್ಲಿ ನವತಾರೆ ಮೂಡಿದೆ, ಹುಣ್ಣಿಮೆಯ ಹಾಲು ಈ ಇಳೆಯ ಪಾಲು, ಹುಣ್ಣಿಮೆಯ ಹಾಲು ಈ ಇಳೆಯ ಪಾಲು, ಹರ್ಷದಲ್ಲಿ ಹರಿಯುವ ಜಾಹ್ನವಿಯ ಹೊನಲು, ಪ್ರೀತಿಯ ದರ್ಪಣದಿ ಪ್ರಥಮ ದರ್ಶನ. ಇನ್ನು ಎರಡು ಚರಣ ಉಂಟು.
ಒಂದು ಮಧುರವಾಗಿತ್ತಂದರೆ ಮೈ ಮರೆತು ಬಿಟ್ಟೆ ನಾನು. ತುಂಬ ಚೆನ್ನಾಗಿದೆ ನಿಜವಾಗಿ, ಎಂಥ ಪ್ರತಿಭಾವಂತರು ನೀವು, ಎಲ್ಲದರಲ್ಲೂ ಇದ್ದೀರಿ.
Thank you,
ಧ್ವನಿನೂ ಅಷ್ಟು ಚೆನ್ನಾಗಿದೆ, ಅಷ್ಟು ಮಧುರವಾಗಿದೆ.
thank you.
ತುಂಬ ಖುಷಿಯಾಯಿತು ಮೇಡಮ್ ನಿಮ್ಮೊಂದಿಗೆ ಮಾತನಾಡಿ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಿಜವಾಗ್ಲೂ ಈ ಕಾರ್ಯಕ್ರಮದ ಮೂಲಕ ನೀವು ಅನೇಕ ಕವಿಗಳ ಪರಿಚಯವನ್ನು ಮಾಡ್ತಾ ಇದ್ದೀರಿ ನನ್ನಂಥವ್ರದ್ದು. ನಾವು ಆ್ಯಕ್ಚುಲಿ ನೀವು ಕರೆದಾಗ ನನಗಿಲ್ಲ ಅಂತ ಹೇಳಲಿಕ್ಕಾಗಲಿಲ್ಲ, ಬಟ್ ನಾನಷ್ಟು ಪ್ರಚಾರ ಬಯಸಿ ಮುಂದೆ ಹೋದವಳಲ್ಲ, ಸಿಕ್ಕಿದ ಅವಕಾಶವನ್ನು ಮಾತ್ರ ಉಪಯೋಗಿಸ್ಕೊಂಡು ಬಂದಿರೋದು.
ಉಪಯೋಗಿಸ್ಕೊಳ್ಳುವಂತ. ಹೌದು.
ಇವತ್ತಿಗೂ ಕೂಡ ನಾನು ಎಲ್ಲಾದರೂ ಕಾರ್ಯಕ್ರಮ ಇದ್ದರೆ, ಈಗ ಕೆಲವರೆಲ್ಲ ನಮಗೆ ಬೇಕು ಅವಕಾಶ ಅಂಥೇಳಿ ಬೇರೆಯವ್ರನ್ನೆಲ್ಲ ಬದಿಗೊತ್ತಿ ನಾವೇ ಮುಂದೆ ಹೋಗಿ ಮಾಡೋದು, ಆ ಥರದ್ದೇನು ನನ್ನ ಹತ್ರ ಇಲ್ಲ ಆ ಸ್ವಭಾವ.
ಹೌದು. ಹೌದು, ಹೌದು.
ಯಾರಿಗೆ ಸಂತೋಷದಿಂದ ಮಾಡ್ತಾರೆ ಅವರಿಗೆ ಅವಕಾಶ ಕೊಟ್ಟು ನಾನೇ ಬೇಕಿದ್ರೆ ಹಿಂದೆ ಸರಿತೇನೆ ಅಂತ ಒಂದು ಸ್ವಭಾವ ನನ್ನದು.
ಹೌದು, ಹೌದು.
ನನ್ನನ್ನು ನೀವು ಕರೆದು ಇಲ್ಲಿ ಗುರುತಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ನಿಜ.
ಹಾಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಒಂದು ಅಮೂಲ್ಯ ಸಮಯವನ್ನು ಈ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇರುವಂಥ ಕವಿಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ನೀವು ವಿನಿಯೋಗ ಮಾಡಿದ್ದೀರಿ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ತುಂಬ ಒಳ್ಳೆಯ ಮಾತನ್ನು ಹೇಳಿದರೆ ಮೇಡಮ್. ಪ್ರಚಾರಕ್ಕಂತ ಹೇಳಲ್ಲ, ಪ್ರೇರಣೆ ಇದು. ಎಷ್ಟೋ ಮಹಿಳೆಯರಿಗೆ ಪ್ರೇರಣೆ.
ಹೌದು.
ಎಲ್ಲೋ ಕೂತಿರ್ತಾರೆ, ಏನೋ ಬೇಸರದಲ್ಲಿರ್ತಾರೆ, ಯಾರದೋ ಒಂದು ಮಾತು ಯಾರೋ ಮನಸ್ಸಿಗೆ ತಟ್ಟುದಿದೆ, ನಮಗೂ ಆ ಥರ ಆಗಿದೆ.
ಹ್ಞೂ ಹ್ಞೂ ಹೌದು, ಬರವಣಿಗೆ ನಮಗೆ ಒಂದು ಉತ್ತಮ ಸಂಗಾತಿ.
ಈಗ ಖಂಡಿತ ಉತ್ತಮ ಸಂಗತಿ.
ಹ್ಞೂ ಹೌದು.
ಹಾಗೆ ಈ ಮಾತುಗಳನ್ನು ಕೇಳುವಾಗಲೂ ಕೆಲವು ಸಲ ಅನಿಸೋದುಂಟು, ಓ ನಮ್ಮಿಂದನೂ ಆಗುತ್ತಲ್ಲ ಅನ್ನುವಂಥ.
ಹ್ಞೂ
ಹಾಗಾಗಿ ಇದು ಪ್ರಚಾರ ಅನ್ನೋದಕ್ಕಿಂತ ಪ್ರೇರಣೆ.
ಹೌದು.
ತುಂಬ ಜನ ಕರೆದಾಗ ಹೇಳ್ತಾರೆ, ಅಯ್ಯೋ ಇಲ್ಲ ನನಗೆ ಪ್ರಚಾರ ಇಷ್ಟ ಇಲ್ಲ ಅಂತೇಳಿ.
ಹ್ಞೂ ಹೌದು,
ಪ್ರಚಾರಕ್ಕೋಸ್ಕರ ಅಲ್ಲ, ಅದು ಇನ್ನೊಬ್ಬರಿಗೆ ಯಾರಿಗಾದರೂ ಒಂದು ಅದೊಂದು ಉಪಯೋಗಕ್ಕೆ ಬರುತ್ತೆ ಅನ್ನುವಂಥದ್ದು.
ಕರೆಕ್ಟ್.
ತುಂಬ ಖುಷಿಯಾಯಿತು ನಿಮ್ಮೊಂದಿಗೆ ಮಾತನಾಡಿ. ಇನ್ನೂ ಬರೀರಿ, ಇನ್ನೂ ಪುಸ್ತಕಗಳು ಬರಲಿ, ನಮ್ಮ ಸಮಾಜಕ್ಕೊಂದು ಉತ್ತಮ ಕೊಡುಗೆ ಆಗಲಿ ಅಂಥೇಳಿ ನಿಮಗೆ ನಾನು ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ನಾನು ಶುಭ ಹಾರೈಸ್ತಿದ್ದೇನೆ.
Thank you. Okay, ಧನ್ಯವಾದಗಳು.
ಧನ್ಯವಾದಗಳು.
ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.